Akashvani Mangaluru. Vanitha Vani ಮಹಿಳೆಯರಿಗಾಗಿ ಕಾರ್ಯಕ್ರಮ. ಕೇಳುಗರೆ, ನಿಮಗೆಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತ.
ಕೇಳುಗರೆ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ನಾಟಿಮದ್ದುಗಳ ಕುರಿತಾಗಿ ಮಾಹಿತಿ. ಭಾಗವಹಿಸುವವರು ವಾಣಿ ಮಂಜುನಾಥ್.
ವನಿತೆಯರೇ ನಮಸ್ಕಾರ. ಇವತ್ತು ನಮ್ಮೊಂದಿಗೆ ಇದ್ದಾರೆ ಶ್ರೀಮತಿ ವಾಣಿ ಮಂಜುನಾಥ್. ಇವರನ್ನು ನಾಟಿ ವೈದ್ಯ ಅಂತ ಕರಿಬಹುದು. ಯಾಕೆ ಹೇಳಿದ್ರೆ ಇವರು ಸುಮಾರು ವರ್ಷಗಳಿಂದ ಅಡುಗೆ ಮನೆಯಲ್ಲೇ ಸಿಗುವಂತಹ ಪದಾರ್ಥಗಳಿಂದ ಮದ್ದನ್ನ ತಯಾರಿಸಿ ಬರುವ ರೋಗಗಳನ್ನ ಗುಣಪಡಿಸಿಕೊಂಡಿದ್ದಾರೆ. ಅವರು ಯಾವುದೇ ರೀತಿಯ ಬೇರೆ ಔಷಧಿಗಳನ್ನ ಬಳಕೆ ಮಾಡದೆ ಆರೋಗ್ಯವನ್ನು ಕೇವಲ ಅಡುಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥಗಳಿಂದಲೇ ಗುಣಪಡಿಸಿಕೊಂಡಿದ್ದಾರೆ. ಇದರ ಬಗ್ಗೆ ಮಾಹಿತಿಗಳನ್ನು ನೀಡಲು ಇವತ್ತು ನಮ್ಮೊಂದಿಗೆ ಇದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್.
ಧನ್ಯವಾದಗಳು.
ಮೇಡಮ್, ಈಗ ಆರೋಗ್ಯಕ್ಕಿಂತ ಮಿಗಿಲಾದುದು ಯಾವುದೂ ಇಲ್ಲ ಅಂತ ಹೇಳ್ತಾರೆ. ಕೆಲವೊಮ್ಮೆ ಎಷ್ಟೇ ಹಣವಿದ್ರೂ ಸಹ ನಮಗೆ ಆರೋಗ್ಯವನ್ನ ಕೊಂಡುಕೊಳ್ಳೋದಕ್ಕೆ ಆಗೋದಿಲ್ಲ. ಸಮಯ ಮೀರುವ ಮೊದಲೇ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಒಳ್ಳೆಯದು. ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ಹೌದು, ಖಂಡಿತ ನಿಮ್ಮ ಮಾತು ನೂರಕ್ಕೆ ನೂರು ಸತ್ಯ. ಯಾಕೆ ಅಂತ ಹೇಳಿದ್ರೆ ನಮ್ಮ ಅಡುಗೆ ಮನೆಯೇ ಔಷಧವಾಗಿರಬೇಕು ಅಂತ ನಂಬಿರೋರು ನಾವು.
ಹ್ಮ್ ಹ್ಮ್
ಅದು ನಿಜ ಕೂಡ. ಅದು ನಾವು ದಿನನಿತ್ಯ ಆ ಒಂದು ಅಡುಗೆ ಮನೆಯನ್ನೇ ಔಷಧ ಅಂತ ನಾನು ಪಾಲಿಸ್ಕೊಂಡು ಬಂದಿದ್ದೇನೆ ಇದುವರೆಗೂ. ಒಂದು ಸಕಾರಾತ್ಮಕ ಪರಿಣಾಮವನ್ನು ಕೂಡ ನಾನು ತಗೊಂಡಿದ್ದೇನೆ ಅದರಿಂದ.
ಹ್ಮ್ ಹ್ಮ್
ಸೊ ನಾವು ದಿನನಿತ್ಯ ಸೇವಿಸುವ ಆಹಾರ ನಮ್ಮ ಆರೋಗ್ಯವನ್ನು ಕಾಪಾಡಬೇಕೇ ಹೊರತು ನಾವು ಅದನ್ನ ಹೇಗೆ ಅಂದ್ರೆ ಹಾಗೆ ಸೇವಿಸ್ಬಿಟ್ಟು ಅದರಿಂದ ಅಡ್ಡ ಪರಿಣಾಮ ಪಡೆದು ಆಮೇಲೆ ಬೇರೆ ಔಷಧಿಗಳ ಮೊರೆ ಹೋಗೋದು ಅಗತ್ಯ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಹೌದು. ಹ್ಮ್
ಹಾಗೆ ನಾವು ಏನು ತಿಂತಿದ್ದೇವೆ, ಎಷ್ಟು ತಿಂತಿದ್ದೇವೆ, ಯಾವ ರೀತಿಯಲ್ಲಿ ಅದನ್ನ ಸೇವನೆ ಆಗ್ತಾ ಇದೆ, ಅದು ನಮ್ಮ ದೇಹದಲ್ಲಿ ಯಾವ ರೀತಿ ಪರಿಣಾಮ ಬೀರ್ಬೋದು ಅನ್ನೋದು ಕೂಡ ನಮಗೆ ಗೊತ್ತಿರಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಸೊ ಹೀಗಾಗಿ ನಾನು ತುಂಬ ವರ್ಷಗಳಿಂದ ಇದು ನಾವು ಬೇರೆ ಕಡೆ ಇದ್ಲೇನಂದ್ರೆ ನಮ್ಮ ಒಂದು ಕುಟುಂಬದವರಿಗೆ, ನಮ್ಮ ಸುತ್ತಮುತ್ತಲಿನವರಿಗೆ ಇದನ್ನ ನಾನು ಪರಿಚಯಿಸ್ತಾನೆ ಬಂದಿದ್ದೇನೆ.
ಹ್ಮ್ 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 ಹ್ಮ್
ಆಮೇಲೆ ಪರಿಚಯಿಸೋದ್ರ ಜೊತೆಗೆ ಕೆಲವೊಮ್ಮೆ ನಮ್ಮ ಮನೆಗೆ ಕರ್ಕೊಂಡು ಬಂದು ಅವರಿಗೆ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಅವರಿಗೆ ಗುಣಪಡಿಸಿ ಕಳಿಸಿರೋವಂಥದ್ದು ಇದೆ ನಮಗೆ.
ಹ್ಮ್ ಹಾ ಇದೆ ಇದೆ ಓಕೆ.
ಹೌದು. ಹಾಗಾಗಿ ನಾನು ಯೂಶ್ವಲಿ ಏನೇ ಒಂದು ಸಣ್ಣ ಪುಟ್ಟ ಕಾಯಿಲೆ ಬಂತು, ಇನ್ನೊಂದು ಜ್ವರ ಸೀಸನಲ್ಲಲ್ಲಿ ಕೆಲವೊಂದು ಕಾಯಿಲೆಗಳು ಬರ್ತವೆ.
ಹ್ಮ್ ಹೌದು ಹೌದು.
ಸೊ ಆ ಟೈಮಲ್ಲಿ ನಾವು ಯಾವುದೇ ಕೂಡ ಬೇರೆ ಒಂದು ಮೆಡಿಸನ್ಗೆ ನಾನು ಮೊರೆ ಹೋಗೋದಿಲ್ಲ. ಆ ಸೀಸನ್ ಶುರು ಆಗ್ತಿದೆ ಅಂದಾಗೆ ಹೇಗೆ ನಮ್ಮ ತಯಾರಿ ಇರಬೇಕು, ಜೀವನ ಶೈಲಿ ಹೇಗಿರಬೇಕು ಅನ್ನೋದನ್ನ ಇಮಿಡಿಯೇಟ್ ಅಲ್ಲಿಂದ ಶುರು ಆಗ್ಬಿಡತ್ತೆ.
ಹ್ಮ್ ಹಾ ಹಾ ಈಗ ನಿಮಗೆ ಹೇಗೆ ಇದರ ಬಗ್ಗೆ ತಿಳುವಳಿಕೆ ಬಂತು, ಈ ಮದ್ದುಗಳ ಬಗ್ಗೆ?
ಹಾಂ, ಹೌದು.
ಇದು ಮುಖ್ಯ ಆಗ್ತದೆ.
ಹಾ.
ಹೇಗೆ ಅಂದರೆ ನಮಗೆ ಚಿಕ್ಕಂದಲ್ಲಿ ಇರುವಾಗೆಲ್ಲ ಅಮ್ಮ ಇದ್ರ ಬಗ್ಗೆ ತುಂಬ ಮಾಹಿತಿ ಕೊಡ್ತಾ ಇದ್ರು. ಮಾಹಿತಿ ಕೊಡೋದ್ರ ಕೊಡೋದ್ರ ಜೊತೆಗೆ ನಮಗೆ ಇಂಪ್ಲಿಮೆಂಟ್ ಮಾಡಿಸ್ತಾ ಇದ್ರು.
ಹ್ಮ್ ಹ್ಮ್. ಹ್ಮ್.
ನಾವು ಚಿಕ್ಕ ಮಕ್ಕಳಿದ್ವಿ ಆಗಿನ್ನೂ, ಎಷ್ಟು ಫೋರ್ ಫೈವ್ ಇಯರ್ಸ್ ಇರಬಹುದು ನಮ್ಮ ನನ್ನ ಒಂದು ನೆನಪಿನ ಶಕ್ತಿ ಪ್ರಕಾರ.
ಹಾ ಹಾ. ಹ್ಮ್. ಹ್ಮ್.
ಆಗಲೇ ಎಲ್ಲ ನಮಗೆ ವಾರಕ್ಕೆ ಎರಡು ಬಾರಿ ಬೇವಿನ ಕಷಾಯ ಕುಡಿಬೇಕು ಅಂತ ಇತ್ತು.
ಓಹೋ ಹೋ, ಅದ್ಯಾಕೆ?
<laughs> ಅದು ಹೇಗೆ ಅಂತಂದರೆ ತುಂಬ ಕಹಿ ಅಲ್ಲ ಅದು.
ಹಾ ಹಾ.
ನಾವು ದಿನನಿತ್ಯ ನಮ್ಮಲ್ಲಿ ಷಡ್ರಸಗಳು ಸಮನಾಗಿರಬೇಕು ನಮ್ಮ ದೇಹದಲ್ಲಿ.
ಓಕೆ. ಹ್ಮ್ ಹ್ಮ್.
ಹುಳಿ ಹುಳಿ ಉಪ್ಪು, ಖಾರ, ಸಿಹಿ, ಒಗರು ಎಲ್ಲದೂ ಸಮನಾಗಿ ಇರಬೇಕು.
ಹ್ಮ್ ಹ್ಮ್.
ಆಗ ನಮ್ಮ ದೇಹ ಪ್ರಕೃತಿ ಬ್ಯಾಲೆನ್ಸ್ ಆಗ್ತದೆ. ಸೊ ಹಾಗೆ ಆ ಥರ ಕಹಿನ ಕುಡಿದಾಗ ನಾವು ದಿನನಿತ್ಯ ಕಹಿ ತಗೊಳ್ಳೋದಿಲ್ಲ.
ಹೌದು. ಹ್ಮ್.
ನಮಗೆ ಒಂದು ಇಮ್ಯುನಿಟಿ ಮತ್ತು ಆ್ಯಂಟಿಬಯೋಟಿಕ್ಕು, ಆ್ಯಂಟಿಸೆಪ್ಟಿಕ್ ಲೆವೆಲೆಲ್ಲ ನಮ್ಮ ದೇಹದಲ್ಲಿ ಇರಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಅವ್ರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅದನ್ನು ವಾರದಲ್ಲಿ ಎರಡು ಸಾರಿ ನಮಗೆ ಕುಡಿಸ್ತಾ ಇದ್ರು. ಅದು ಬೇವಿನ ಚಕ್ಕೆಯನ್ನು ಹಿಂದಿನ ದಿನ ತಗೊಂಡು ಬಂದು ಬೇಯಿಸಿ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೇಕಿತ್ತು ನಾವು.
ಹ್ಮ್. ಖಾಲಿ ಬೇವಿನ ಸೊಪ್ಪು ಮಾತ್ರ.
ಬೇವಿನ ಚಕ್ಕೆ ಸೊಪ್ಪು ಬರೀ ಒಂದು ಪರ್ಸೆಂಟ್ ಮಾತ್ರ ಕಹಿ ಇರ್ತದೆ, ಅದರ ಒಂದು ತೊಂಬತ್ತು ಭಾಗ ಹೆಚ್ಚು ಕಹಿ ಆ ಚಕ್ಕೆಯಲ್ಲಿ ಇರ್ತದೆ.
ಚಕ್ಕೆ. ಆ ಸರಿ ಸರಿ. ಹಾ. ಓಹೋಹೋ.
<laughs> ಅದು ಕಲರ್ ಹೇಗೆ ಅಂದರೆ ನಮ್ಮದು ಟೀ ಡಿಕಾಕ್ಷನ್ ಕಲರ್ ಬಿಡುತ್ತದೆ ಅದು, ಅಷ್ಟು ಗಾಢ ಕೆಂಪಿರ್ತದೆ.
ಹಾ ಹಾ ಹಾ. ಏನು ಅದಕ್ಕೆ ಬೇರೆ ಏನು ಸೇರಿಸ್ಲಿಕ್ಕಿಲ್ಲ.
ಏನು ಸೇರಿಸ್ಲಿಕ್ಕಿಲ್ಲ. ಹಾಂ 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 ಅದನ್ನು ಮಡಿಕೆಯಲ್ಲಿ ಬೇಯಿಸೋರು.
ಹ್ಮ್. ಓಹೋಹೋ.
ಮಡಿಕೆಯಲ್ಲಿ ಬೇಯಿಸಿದಾಗ ಅದರ ಗುಣಗಳು ಇನ್ನಷ್ಟು ವೃದ್ಧಿ ಆಗ್ತಾ ಇತ್ತು.
ಹ್ಮ್. ಹ್ಮ್.
ನಮಗೆ ಅದು ಗುರುವಾರ ದಿನ, ಬೃಹಸ್ಪತಿ ವಾರ, ಅದು ಬಿಟ್ಟರೆ ಆದಿತ್ಯವಾರ, ಆ ಎರಡು ದಿನ ಖಾಲಿ ಹೊಟ್ಟೆನಲ್ಲಿ ಪ್ರತಿ ವಾರ ಕುಡಿಬೇಕು.
ಹಾ ಹಾ. ಹಾ. ಹ್ಮ್.
ಪ್ರತಿ ವಾರದಲ್ಲಿ ಎರಡು ದಿನ.
ಹ್ಮ್.
ಅದು ಕುಡಿತಾ ಕುಡಿತಾ ಅದು ನಮಗೆ ಗೊತ್ತೇ ಆಗಲಿಲ್ಲ. ಇವಷ್ಟು ಇವತ್ತಿನ ದಿನದವರೆಗೂ ನಮಗೆ ಏನೇ ಔಷಧಿ ಬೇರೆ ಔಷಧಿ ಕೊಟ್ಟರೆ ಆಗೋದೇ ಇಲ್ಲ.
ಹ್ಮ್.
ಅದಕ್ಕಿಂತ ಮೊದಲು ನಮಗಿಲ್ಲಿ ಔಷಧಿ ಮನೆಯಲ್ಲಿ ಸಿಗೋ ಔಷಧಿನಲ್ಲಿ ನಮಗೆ ಗುಣ ಆಗ್ಬಿಡ್ತಾ ಇದೆ.
ಹ್ಮ್. ಈಗ ಅದನ್ನು ಮುಂದುವರಿಸ್ಕೊಂಡು ಬಂದಿದ್ದೀರಾ?
ಹೌದು ಹೌದು, ಈಗ ನಮ್ಮ ಮನೆಯಲ್ಲಿ ನಾನು ಅದನ್ನು ಪ್ರಯೋಗ ಮಾಡ್ತಾ ಇದ್ದೇನೆ.
ನೀವು ಎಲ್ಲಿಂದ ತರುವುದು ಅದು ಬೇವಿನ?
ಈಗ ಚಕ್ಕೆ ಸಿಗದೇ ಇರೋ ಕಾರಣ ಇವಾಗ ಎಲ್ಲರೂ ಮರ ಕಡಿತಾರೆ, ಅದನ್ನು ಚಕ್ಕೆನ ಶೇ ಶೇಖರಣೆ ಮಾಡಿಟ್ಕೊಳ್ಳುವಂಥದ್ದು.
ಹಾ.
ಹಾಗೆ ಎಸ್ತಿರ್ತಾರೆ, ಅದನ್ನು ಶೇಖರಣೆ ಮಾಡಿಟ್ಕೊಳ್ತೇನೆ.
ಹ್ಮ್.
ನಮ್ಗೆ ಅದು ವ್ಯಾಲ್ಯೂಬಲ್ಸ್ ಅಂತ ಅಂತ ಅನ್ನಿಸ್ತದೆ ನನಗೆ.
ಹ್ಮ್ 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 ಹ್ಮ್.
ಅದನ್ನು ಶೇಖರಣೆ ಮಾಡಿಟ್ಕೊಳ್ತೇನೆ.
ಹ್ಮ್.
ಅದಿಲ್ಲ ಅಂತಂದರೆ ಬೇವಿನ ಸೊಪ್ಪು ಹಾಕ್ಬೋದು. ಈಗ ತೀರಾ ಸಿಗಲಿಲ್ಲ ಅಂದರೆ ಬೇವಿನ ಸೊಪ್ಪು ಸಹ ಕುದಿಸಿ ಕುಡಿಯುವಂಥದ್ದು.
ಹ್ಮ್.
ತೀರಾ ಕುದಿಸ್ಲಿಕ್ಕಾಗಲಿಲ್ಲ ಅದರ ಎರಡು ನಾಲ್ಕು ಚಿಗುರುಗಳನ್ನ ಹಾಗೆ ಅಗದು ತಿನ್ನುವಂಥದ್ದು.
ವಾರದಲ್ಲಿ ಎರಡು ದಿನ.
ವಾರದಲ್ಲಿ ಎರಡು ದಿನ ತಗೊಳ್ಳುವಂಥದ್ದು.
ಹ್ಮ್ ಹ್ಮ್ ಹ್ಮ್.
ಅದೆಲ್ಲ ನಮಗೆ ನಮ್ಮ ತಾಯಿಯಿಂದ ಒಂದು ಬಳುವಳಿಯಾಗಿ ಬಂತು ಅಂದರೆ ತೊಂದರೆ ತಪ್ಪಾಗಲ್ಲ.
ಅದನ್ನು ನೀವು ಅವರು ಮಾಡುವುದನ್ನು ನೋಡಿ ನೋಡಿ ನೀವು ಕಲ್ತ್ರಿ.
ಹೌದು, ಅದು ನಮಗೆ ಕೊಡ್ತಾ ಇದ್ರು, ಹಾಗೆ ಮುಂದುವರ್ಸ್ಕೊಂಬಂದ್ರು. ಅದ್ರ ಜೊತೆಗೆ ಅಮ್ಮ ಏನು ಮಾಡೋರು ಅಂತಂದರೆ, ಅಮ್ಮ ಎಲ್ಲ ಬಾಣಂತನೆಲ್ಲ ಮಾಡೋರು. ಅದನ್ನು ಈಗಲೂ ಮುಂದುವರಿಸ್ತಾ ಇದ್ದಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಆಗ ಬಾಣಂತಿ ಮದ್ದು ಇನ್ನೊಂದು ಅದೆಲ್ಲ ಅವರಿಗೆ ತುಂಬ ಇದಿದೆ.
ಹ್ಮ್ ಹ್ಮ್.
ಆಮೇಲೆ ಅವರು ಕೂಡ ನಮ್ಮನ್ನು ಆಸ್ಪತ್ರೆಗೆ ಯಾವತ್ತೂ ಕರ್ಕೊಂಡು ಹೋಗಿದ್ದು ನೆನಪಿಲ್ಲ ನಮಗೆ.
ಆಗದಿಂದ.
<laughs> ಹೌದೌದು, ನೆನಪೇ ಇಲ್ಲ.
ಹಾ ಹಾ ಹಾ. ಹಾ.
ಒಂದು ದಿನ ಕೂಡ ಹುಷಾರಿಲ್ಲ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದು ಹ್ಞೂ ನೆನಪೇ ಇಲ್ಲ.
ಹ್ಮ್ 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 ಹ್ಮ್.
ಹಾಗೆ ನಾನು ಮುಂದುವರಿಸ್ದೆ.
ಹ್ಮ್.
ನಮ್ಮ ಮಕ್ಕಳಿಗೂ ಕೂಡ ನಾನು ಕರ್ಕೊಂಡು ಹೋಗಿಲ್ಲ, ನನ್ನ ಮಗನಿಗೂ ಕೂಡ ನಾನು ಯಾವುದೇ ಆಸ್ಪತ್ರೆ ಇನ್ನೊಂದು ಇಲ್ಲ.
ಇಲ್ಲ.
ಎಂಥ ಜ್ವರ ಬಂದರೂ ಕೂಡ ನಾನು ನಾನೇ ಡಾಕ್ಟರ್ ಅಂತ ಹೇಳ್ಬೋದು.
ನೀವೇ ಡಾಕ್ಟರ್. <laughs> ಹಾ ಹಾ.
ಮನೆಗೆ ನಮ್ಮ ಮಗನಿಗಾಗಿರ್ಬೋದು, ಮನೆಯವ್ರಿಗಾಗಿರ್ಬೋದು, ನಮ್ಮ ಅತ್ತೆಗಾಗಿರ್ಬೋದು, ಎಲ್ಲರಿಗೂ ಕೂಡ ನನ್ನದೇ ಮೆಡಿಸಿನ್ ಹೋಗ್ತದೆ, ಇದಾಗ್ತಾ ಇದೆ.
ಹಾ ಹಾ. ಓಹೋ.
ಅವ್ರು ಸ್ವಲ್ಪ ಹಾಗೆ ಮೇಡಮ್.
ಹ್ಮ್ ಹ್ಮ್. ದಿನಚರಿ ಹೇಗಿರ್ಬೇಕೀಗ?
ದಿನಚರಿ ಬಹಳ ಮುಖ್ಯವಾಗಿ ನಾವು ಬೆಳಗ್ಗೆ ಏಳೋದ್ರಿಂದ ಹಿಡಿದು ಮಲಗುವ ತನಕ ಎಷ್ಟು ಶಿಸ್ತುಬದ್ಧವಾಗಿ ನಾವು ದಿನವನ್ನು ಕಳೀತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್. ಹ್ಮ್.
ಈಗ ನಾವು ಅಮೃತ ವೇಳೆಯಲ್ಲೇ ಹೇಳಬೇಕಾಗ್ತದೆ, ಯಾಕಂದರೆ ಬೆಳಗ್ಗೆ ಅಷ್ಟು ಒಂದು ಪಾಸಿಟಿವ್ ವೈಬ್ ಇರ್ತದೆ ಒಂದು ವಾಯುಮಂಡಲದಲ್ಲಿ.
ಹ್ಮ್. ಹ್ಮ್. ಹ್ಮ್.
ಸೊ ಆವಾಗ ನಮಗೆ ಬೆಳಗ್ಗೆ ಬೇಗ ಎದ್ದಾಗ ಆ ದಿನದ ಕೆಲಸ ಎಲ್ಲ ತುಂಬ ಸರಾಗವಾಗಿ ಆಗ್ತದೆ, ತುಂಬ ಫಾಸ್ಟಾಗಿ ಆಗ್ತದೆ.
ಹೌದು. ಹ್ಮ್.
ಯಾವುದೇ ಕೆಲಸ ಆಗಿರ್ಬೋದು, ನಮ್ಮ ಮನೆ ಕೆಲಸ ಆಗಿರ್ಬೋದು, ಆ ಹೊರಗಿನ ಕಚೇರಿ ಕೆಲಸ ಆಗಿರ್ಬೋದು, ಎಲ್ಲ ಸುಗಮವಾಗಿ ಆಗ್ತದೆ.
ಹ್ಮ್.
ಸೊ ಹಾಗಾಗಿ ಆದಷ್ಟು ನಾವು ಒಂದು ನಾಲ್ಕು ಗಂಟೆಯಿಂದ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ನಾಲ್ಕೂವರೆ ಐದಕ್ಕಾದರೂ ಏಳಬೇಕಾಗ್ತದೆ, ಹೇಳಬೇಕು.
ಹ್ಮ್. ಹ್ಮ್. ಹೇಳ್ಬೇಕು. ಈಗ ನೀವು ಹೇಳ್ತಾ ಇದ್ದೀರಾ.
ಹೌದೌದು, ನಮ್ಮದು ರೆಗ್ಯುಲರು ನಾಲ್ಕು ಗಂಟೆಯಿಂದ, ಅದು ಅಲಾರಾಮ್ಗಿನ್ನ ಹೆಚ್ಚಾಗಿ ನಾವೇ ಎದ್ದು ಬಿಡ್ತೇವೆ, <laughs> ಅಭ್ಯಾಸ ಆಗಿದೆ.
ಹ್ಮ್. <laughs> ಅದು ಅಭ್ಯಾಸ ಆಗಿದೆಯಲ್ಲ ಇಷ್ಟು ವರ್ಷದಿಂದ. ಹ್ಮ್.
ಹೌದು. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ, ಯಾಕೆ ಅಂತಂದರೆ ಮಹಿಳೆಯರಾಗಿರ್ಬೋದು ಪುರುಷರಾಗಿರ್ಬೋದು, ಇವತ್ತು ನಾವು ಫ್ಯಾಮಿಲಿನ ಲೀಡ್ ಮಾಡೋ ಇದರಲ್ಲೇ ಹೋಗ್ತಾ ಇದ್ದೀವಿ.
ಹ್ಮ್.
ಇವನ್ ಲೇಡೀಸ್ ಆಲ್ಸೋ ನಮ್ಮ ಫ್ಯಾಮಿಲಿ ಲೀಡ್ ಮಾಡ್ಬೇಕಂತ ಅವ್ರು ಹೋಗ್ತಾರೆ, ಜೆಂಟ್ಸ್ ಮಾಡ್ಬೇಕಂದ್ರೆ ಅವರು ನಮ್ಮ ಫ್ಯಾಮಿಲಿ ಲೀಡ್ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. But at the end of the point ಅಲ್ಲಿ ನೋಡಿದಾಗ ಅವ್ರಿಗೆ ಅವರು ಒನ್ ಅವರ್ ಟೈಮ್ ಕೂಡ ಕೊಡ್ತಾ ಇಲ್ಲ.
hmm.
ಪರ್ಸ್ನಲ್ ಆಗಿ ಹೇಳ್ತಾ ಇರುವಂಥದ್ದು, ಫ್ಯಾಮಿಲಿ ಕೊಡ್ತಾ ಇರೋದು ಸತ್ಯ.
ಹೌದು, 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 ಹೌದು.
ನನ್ನ ದೇಹಕ್ಕೆ ನಾನು ಕೊಡಬೇಕಲ್ಲ, ನನ್ನ ಒಂದು ಇದಕ್ಕೆ ಪರ್ಸ್ನಲ್ ಆಗಿ ಟೋಟಲ್ ಫುಲ್ಲಿ ಪರ್ಸ್ನಲ್ ಆಗಿ ಹೇಳೋದಾದರೆ ನಾನು ಸಮಯ ಕೊಡ್ತಾ ಇಲ್ಲ ಅಂತ ಹೇಳ್ಬೋದು ಈಗಿನ ಒಂದು ಜನ್ರೇಷನ್ ನೋಡಿದ್ರೆ.
ಹ್ಮ್. ಹ್ಮ್. ಹ್ಮ್.
ಅದಕ್ಕೆ ನಾವು ಸಮಯ ಕೊಡಬೇಕಾಗತ್ತೆ. ಹಾಗಾಗಿ ನಾವೊಂದು ಅರ್ಲಿ ಹೇಳೋದ್ರಿಂದ ಒನ್ ಅವರ್ ನನಗೋಸ್ಕರ ಕೊಡೋ ಸಮಯ ಆಗಿರುತ್ತೆ ಅದು. ಆ ಟೈಮಲ್ಲಿ ಏನು ಮಾಡಬೇಕು, ಬೆಳಿಗ್ಗೆ ಒಂದು ಎದ್ದ ತಕ್ಷಣ ನಿತ್ಯ ಕರ್ಮಗಳನ್ನ ಮುಗಿಸ್ಕೊಂಡು ಒಂದು ಹಾಫ್ ಆನ್ ಅವರ್ ವಾಕ್ ಮಾಡುವಂಥದ್ದು, ವಾಕ್ ಮಾಡ್ಕೊಂಡು ಬರಬೇಕು, ಎನರ್ಜಿ ಚೆನ್ನಾಗಿ ಸಿಗ್ತದೆ.
ಹ್ಮ್.
ವಾಕ್ ಮಾಡ್ಕೊಂಡು ಬಂದ್ವಿ, ಅದು ಫಿಸಿಕಲ್ ಆಯಿತು. ಬಂದಾಗ ಒಂದು ಸ್ವಲ್ಪ ನೀರು ಕುಡಿದು, ಒಂದು ಬೆಚ್ಚಗಿನ ನೀರು, ಅದಕ್ಕೆ ಸ್ವಲ್ಪ ಜೇನು ಸೇರಿಸಿ ಕುಡಿಯುವಂಥದ್ದು, ಸೊ ಒಂದು ಲೋಟ ಉಗುರು ಬೆಚ್ಚಗಿನ ಅದು ಕುಡಿದು ಒಂದು ಸ್ವಲ್ಪ ಒಂದು ಬಿಟ್ಟು ಆಗ ಒಂದು ಸ್ವಲ್ಪ ಪ್ರಾಣಾಯಾಮ ಮಾಡ್ಕೊಳ್ಳುವಂಥದ್ದು, ಯೋಗ ಮಾಡ್ಕೋಬೇಕು.
ಹ್ಮ್. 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 ಯೋಗ.
ಪ್ರಾಣಾಯಾಮ ಆಮೇಲೆ ಯೋಗ ಸ್ಥಿತಿಗೆ ಹೋಗ್ತದೆ.
ಹ್ಮ್. ಓಹೋ!
ಪ್ರಾಣಾಯಾಮ ನಂತರ ಉಸಿರಾಟದ ಒಂದು ಕ್ರಿಯೆಯನ್ನು ಸುಲಲಿತವಾಗಿ ಆಕ್ಸಿಜನ್ನನ್ನು ತಗೊಳ್ಳೋಂಥ ಒಂದು ಇದನ್ನು ಕ್ರಿಯೆ ಮುಗಿದ ಮೇಲೆ ಆಮೇಲೆ ಯೋಗ ಸ್ಥಿತಿಗೆ ಹೋಗುವಂಥದ್ದು.
ಹ್ಮ್. ಹ್ಮ್.
ಯಾಕೆ ನಮಗೆ ಪ್ರಾಣಾಯಾಮ, ಯೋಗ, ಈ ವಾಕಿಂಗು ಎಲ್ಲ ಬೇಕು?
ಬೇಕು. ಹೌದು.
ಹಾಂ, ಇದೆಲ್ಲ ನಾವು ಇದು ಕೂಡ ನಮಗೆ ಔಷಧೀಯ ರೂಪದಲ್ಲಿ ಇದಾಗ್ತದೆ.
ಹ್ಮ್.
ಈಗ ನಾವು ತಿಂದಂಥ ಆಹಾರ ಅದು ಔಷಧಿಯಾಗಿ ಪರಿವರ್ತನೆ ಆಗಬೇಕು ಅಂತಂದರೆ, ನಾನು ತಿಂದಂಥ ಆಹಾರ ಸರಿಯಾದ ರೀತಿಯಲ್ಲಿ ಬಳಸ್ಕೊಳ್ಬೇಕು ಅಂತ ನನ್ನ ದೇಹ ಅಂತಂತಾದರೆ ಅದರಲ್ಲಿ ಜೀವಕಣಗಳು ಶಕ್ತಿಯುತವಾಗಿರಬೇಕು, ಹೀರ್ಕೊಳ್ಬೇಕು ಪೋಷಕಾಂಶಗಳನ್ನು.
ಹ್ಮ್. ಹ್ಮ್.
ಆ ಪೋಷಕಾಂಶಗಳನ್ನು ಹೀರ್ಕೊಳ್ಳೋ ಶಕ್ತಿ ಬರೋದೇ ನಾವು ಯೋಗ, ಪ್ರಾಣಾಯಾಮ, ವಾಕಿಂಗು ಇದೆಲ್ಲ ಮಾಡೋದ್ರ ಮೂಲಕ ನಮ್ಮ ಆರ್ಗನ್ಸ್ಗಳು ಆಕ್ಟಿವೇಶನ್ ಆಗುತ್ತೆ.
ಹ್ಮ್. ಮಾಡೋದ್ರಿಂದ.
ಸೊ ಇದೆಲ್ಲ ತುಂಬ ಅವಶ್ಯಕವಾಗಿರುವಂತಹ ಒಂದು ಸಂಗತಿಯಾಗಿದೆ. ಆದರೆ ಈಗಿನ ಸಮಯದ ಅಭಾವದಿಂದ ಅದು ನಮಗೆ ಟೈಮೇ ಇಲ್ಲ ಅನ್ನೋ ಒಂದು ಮಾತುಗಳು ಎಲ್ಲ ಕಡೆ ಕೇಳ್ತಾ ಇದೆ.
ಹೌದು. ಟೈಮ್ ಇಲ್ಲ ಅಂತ. ನಾವು ನಮಗೋಸ್ಕರ ಟೈಮ್ ಅಡ್ಜಸ್ಟ್ ಮಾಡ್ಬೇಕು.
ಟೈಮ್ ಇಲ್ಲ, ಮಾಡ್ಕೊಳ್ಬೇಕು. ಇಲ್ಲ ಅಂತಂದ್ರೆ ಏನಾಗುತ್ತೆ, ಈ ದುಡಿಯೋ ಒಂದು ಇದು ಆಧುನಿಕ ಇದ್ರಲ್ಲಿ ಫಾಸ್ಟ್ ಮೂವಿಂಗ್ ಲೈಫಲ್ಲಿ ನಾವು ಒಂದು ಒಂದು ಸ್ವಲ್ಪ ದಿನ ಆದ ತಕ್ಷಣನೇ ಏನಾಗುತ್ತೆ, ನಮ್ಮ ದೇಹ ನಮ್ಮ ಮಾತನ್ನು ಕೇಳೋದಿಲ್ಲ.
ಹ್ಮ್. ಹ್ಮ್. ಹ್ಮ್.
ಅವಾಗ ಕೂತ್ ಬಿಡ್ತೇವೆ, ನನ್ನ ಕೈಲಿ ಆಗಲ್ಲ ಅಂತ ಅವಲಂಬನೆ ಶುರು ಆಗ್ಬಿಡತ್ತೆ. ನಾವಿವಾಗ ಸ್ವಾಭಿಮಾನವಾಗಿ ಬದುಕಬೇಕು ಅನ್ನೋ ಇದರಲ್ಲಿ ಕೆಲ ಛಲದಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೇವೆ, ಕಡೆಗೆ ನಾವು ಡಿಪೆಂಡೆನ್ಸಿ ಆಗ್ಬಿಡ್ತೇವೆ.
ಅದು ಆಗಬಾರ್ದು.
ಹ್ಮ್.
ಎಲ್ಲದೂ ಬೇಕು ನಮಗೆ, ಹಣ ಒಂದೇ ಮುಖ್ಯ ಅಲ್ಲ ಜೀವನದಲ್ಲಿ, ಆರೋಗ್ಯ ಕೂಡ ಮುಖ್ಯ ಅಲ್ಲ.
ಹೌದು. ಆರೋಗ್ಯ ಮುಖ್ಯ.
ಈಗೆಲ್ಲ ಚೆನ್ನಾಗಿ ದುಡಿದು ಬಿಟ್ಟು ಆ ದುಡ್ಡನ್ನು ತಗೊಂಡೋಗಿ ಇನ್ನೊಂದು ಹಾಕೋ ಬದಲು ಇಲ್ಲಿಂದನೇ ಲೈಫನ್ನು ಶಿಸ್ತುಬದ್ಧವಾಗಿ ಮಾಡ್ಕೊಳ್ಳೋದು ಒಳ್ಳೆಯದು ಅಂತ ನನ್ನ ಒಂದು ಅನಿಸಿಕೆ.
ಈಗ ಹೌದು. ಹಾ, ಹೌದು. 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 ಅದೇ ಅದೇ.
ಸೊ ಹೀಗಾಗಿ ನನ್ನ ದಿನಚರಿ ಎಲ್ಲ ಹೀಗಿರ್ತದೆ. ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎದ್ದೇಳ್ತೇವೆ.
ಹ್ಮ್.
ಎದ್ದು ಆಗ ಸ್ವಲ್ಪ ಒಳಗಡೆ ನಾವು ನೀರು ತಗೊಳ್ಳುವಂಥದ್ದು, ದಿನನಿತ್ಯ ಕರ್ಮ ಮುಗಿಸೋಷ್ಟೊತ್ತಿಗೆ ನಾಲ್ಕೂವರೆ ಐದು ಗಂಟೆ ಆಗ್ತದೆ.
ಹ್ಮ್. ಹ್ಮ್. ಎಲ್ಲ ಎದ್ದೇಳ್ತೀರಾ ಮನೆಯಲ್ಲಿ?
ಎಲ್ಲರೂ ಎಲ್ಲರೂ ಎದ್ದೇಳ್ತೇವೆ.
ಹ್ಮ್.
ಹಾಗಾಗಿ ಎಲ್ಲರೂ ಎದ್ದೇಳೋದ್ರಿಂದ ನಮಗೇನು ಆ ಥರ ಮನೆಯಲ್ಲಿ ಪೂರಕವಾದ ವಾತಾವರಣ ಕೂಡ ಇರುತ್ತೆ, ಹಾಗಾಗಿ ಸಮಸ್ಯೆ ಆಗೋದಿಲ್ಲ.
ಅದೇ ಅದೇ ಅದೇ. ಈಗ ನೀವು ಈಗ ನಾಟಿ ಮದ್ದನ್ನು ಮಾಡ್ಕೊಂಡು ಬಂದಿದ್ದೀರಾ. ಯಾವುದೆಲ್ಲ ರೋಗಕ್ಕೆ ಈಗ ನಿಮ್ಮಲ್ಲಿ ನಾಟಿ ಮದ್ದಿದೆ?
ಹಾಂ, ನಾಟಿ ಮದ್ದು ಅಂತಂದರೆ ಈಗ ನನ್ನ ಒಂದು ಮದ್ದುಗಳು ಹೇಗೆ ಅಂದರೆ ನಮ್ಮ ಅಡುಗೆ ಮನೇಲಿ ನಮ್ಮ ಕೈಗೆ ಸಿಗುವಂಥದ್ದೇ.
ಹ್ಮ್.
ನಿತ್ಯ ನಾವು ಅದನ್ನ ಮುಟ್ಟಿ ನೋಡ್ತಾ ಇರ್ತೇವೆ, ಬಳಸೋದಿರಲ್ಲ.
ಹ್ಮ್. <laughs> ಬಳಸೋದಿಲ್ಲ.
ಇದಕ್ಕಿದು ಮೆಡಿಸಿನ್ ಆಗ್ತಿದೆ ಅನ್ನೋ ಗೊತ್ತಿರಲ್ಲ.
ಹೌದು ಹೌದು.
ನಾವು ರುಚಿಗೋಸ್ಕರನೇ ಅಡುಗೆ ಮಾಡ್ತಾ ಇರ್ತೇವೆ. ತಿನ್ಲಿಕ್ಕೆ ಚೆನ್ನಾಗಿರ್ಬೇಕು, ನೋಡ್ಲಿಕ್ಕೆ ಚೆನ್ನಾಗಿ ಕಾಣಬೇಕು, ಅಷ್ಟೇ ಇರ್ತದೆ.
ಹೌದು.
ಬಟ್ ಇದು ಹಾಕಿದ್ರೆ ಏನಾಗುತ್ತೆ ಅಂತ ಅದನ್ನು ಫೀಲ್ ಮಾಡಿ ಅಡುಗೆ ಮಾಡೋದಿದೆಯಲ್ಲ, ಅದು ಬೇರೆನೇ ಮಟ್ಟಕ್ಕೆ ಕರ್ಕೊಂಡು ಹೋಗುತ್ತೆ ನಮ್ಮನ್ನು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಸೊ ಈಗ ನಮ್ಮಲ್ಲಿ ಸಿಗುವಂಥದ್ದು ಅರಿಶಿನ ಆಗ್ಬೋದು, ಕಾಳುಮೆಣಸು, ಜೀರಿಗೆ, ಸಾಸಿವೆ, ಇದು ನಮ್ಮ ಅಡುಗೆ ಮನೆಯ ಒಗ್ಗರಣೆ ಡಬ್ಬಿನಲ್ಲಿ ಸಿಗುವಂಥದ್ದು.
ಹೌದು.
ಹಾಗೆ ಸ್ವಲ್ಪ ಒಂದು ಹೆಜ್ಜೆ ಆಚೆ ಇಟ್ಟು ಹೋದರೆ ನಮ್ಮ ಹಿತ್ತಲಲ್ಲಿ ಸಿಗುವಂಥದ್ದು ತುಳಸಿ, ದೊಡ್ಡ ಪತ್ರೆ, ಹಾಂ ದೊಡ್ಡ ಪತ್ರೆ.
ಅದೆಲ್ಲ. ಹ್ಮ್ ಹ್ಮ್.
ಹಾಗೆ ಮಳೆಗಾಲದಲ್ಲಿ ನಮಗೆ ನೆಲನೆಲ್ಲಿ, ಆಮೇಲೆ ಇದು ಟಚ್ ಮೀ not, ಅದು ಮುಟ್ಟಿದ್ರೆ ಮುನಿ ಸೊಪ್ಪು, ದಾಸವಾಳ.
ಹೌದು. ಹ್ಮ್. ಈಗ ಹಾಗಾದ್ರೆ ನೀವು ಹೇಳಿ, ಈಗ ಒಂದು ಜ್ವರ ಬಂತು ಅಂತ ಇಟ್ಕೊಳ್ಳೋಣ.
ಹೌದು,
ಈ ಜ್ವರಕ್ಕೆ ಯಾವುದು ಅಡಿಗೆ ಮನೆಯಲ್ಲಿ ಸಿಗುವಂತಹ ಪದಾರ್ಥ ಉಪಯೋಗಕ್ಕೆ ಬರುತ್ತೆ?
ಹಾಂ. ಈಗ ನಮಗೆ ಅಡುಗೆ ಮನೆಯಲ್ಲಿ ಜ್ವರಕ್ಕೆ ಸಿಗ್ತದೆ ಅಂದರೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಬಿಸಿ ನೀರಿಗೆ, ಉಗುರು ಬೆಚ್ಚಿನ ನೀರಿಗೆ ಜೇನುತುಪ್ಪ, ನಿಂಬೆ ಇದನ್ನು ಹಾಕ್ಕೊಂಡು ಬೆಳಗ್ಗೆ ಕುಡಿಬೇಕು.
ಹ್ಮ್. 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 ಜ್ವರ ಬಂದ ನಂತರ.
ಹೌದು ಹೌದೌದು
ಈಗ ಜ್ವರ ಬರುವ ಮೊದಲೇ ಮುನ್ಸೂಚನೆ ಕೊಡುತ್ತೆ.
ಹೌದು, ಸ್ವಲ್ಪ ಸುಸ್ತಾಗ್ತದೆ, ಇನ್ನೊಂದಾಗ್ತದೆ, ಗಂಟ್ಲು ನೋವು.
ಆ ಸ್ವಲ್ಪ ಏನಾ ಒಂದು ಸಮಾಧಾನ ಇರುವುದಿಲ್ಲ.
ಹೌದು,
ಅದಕ್ಕಿಂತ ಮೊದಲೇ ನಾವು ತಗೊಳ್ಬೇಕಾ ಅಲ್ಲ ಜ್ವರ ಬಂದ ನಂತರ ತಗೊಳ್ಬೇಕಾ, ಹೇಗೆ?
ಆ್ಯಕ್ಚುಲಿ ಹಾಂ, ಇದು ಒಂದು ಹೇಗೆ ಅಂದರೆ ಮನೆ ಮದ್ದುಗಳೆಲ್ಲ it is prevention is better than cure, ಆ ನಾಣ್ಣುಡಿಗಳಿದೆ.
ಹ್ಮ್. hmm. hmm.
ನಾವೇನಂತಂದರೆ ಇದನ್ನು ರೆಗ್ಯುಲರ್ ದಿನನಿತ್ಯ ಒಂದು ಶಿಸ್ತುಬದ್ಧ ಜೀವನ ನಡೆಸ್ಕೊಂಡು ಬಂದರೆ ನಮಗೆ ಜ್ವರ ಅನ್ನೋ ಪದ ನಮ್ಗೆ ಹತ್ರ ಸುಳಿಯಲ್ಲ ಅಂತ ಹೇಳ್ತೀನಿ.
ಹ್ಮ್. ಹೌದು, ಇಮ್ಯುನಿಟಿ ಪವರ್ ಜಾಸ್ತಿ ಇರ್ತದೆ ಅಂತ.
ಜ್ವರ ಜಾಸ್ತಿ ಇರ್ತದೆ, ಆ ಹವಾಮಾನಕ್ಕೆ ತಕ್ಕಾಗಿ ನಮ್ಮ ಆಹಾರ ಪದ್ಧತಿ ಚೆನ್ನಾಗಿರ್ತದೆ, ಆ ವ್ಯಾಯಾಮ ಇರ್ತದೆ, ಪ್ರಾಣಾಯಾಮ ಇರ್ತದೆ.
ಹ್ಮ್.
ಹಾಗಾಗಿ ನಮಗೆ ಇದು ಬರೋದೇ ಇಲ್ಲ. ಅದನ್ನು ರೂಢಿ ಮಾಡಿಕೊಂಡು ಬಂದ ನಂತರ ಏನೇನು ಕೇಸ್ ಬಂದ ನಂತರ ಏನು ಹೇಳಲಿಕ್ಕಾಗೋದಿಲ್ಲ ಸ ಇದಾಗ್ತದೆ, ವಾತಾವರಣ ಒಂದು ತಡಿಲಿಕ್ಕಾಗದಿರೋ ಟೈಮಲ್ಲಿ ನಾವು ಆವಾಗ ಏನು ಅಂತ ಅಂದರೆ, ಈಗ ನಾನು ಹೇಳಿದೆ ಬಿಸಿ ನೀರು ಯಥೇಚ್ಛವಾಗಿ ಆ ಟೈಮಲ್ಲಿ ನೀರು ಕುಡಿಬೇಕಾಗ್ತದೆ.
ಹ್ಮ್. ಹಾ, ಬಂದ್ರೆ ಅಂತ. ಹೌದು, ಕೆಲವೊಮ್ಮೆ ಹೇಳಲಿಕ್ಕೆ ಆಗುದಿಲ್ಲ. ಹ್ಮ್. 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 ತುಂಬಾ ಬಿಸಿ ಅಲ್ಲ, ಉಗುರು ಬೆಚ್ಚೆ.
ಉಗುರು ಬೆಚ್ಚಗಿನ ನೀರು ನನಗೆ ಕುಡಿಯೋಕ್ಕೆ ಇದು ಇದು ಯಾಕಂದರೆ ಜೇನುತುಪ್ಪನ ನಾವು ಕುದಿಸಬಾರ್ದು, ಅದರಲ್ಲಿ ಮೆಡಿಸಿನ್ ಪ್ರಾಪರ್ಟಿ ಹಾಳಾಗ್ತದೆ.
ಹ್ಮ್. ಹೌದು. ಹ್ಮ್. ಹ್ಮ್.
ಅದು ಅದು ಕುದಿಸಿದ್ರೆ ಅದು ಪಾಯ್ಸನ್ಗೆ ತಿರುಗ್ತದೆ, ಹಾಗೆ ಕುದಿಸ್ಲಿಕ್ಕಿಲ್ಲ.
ಹ್ಮ್. ಹಾ. ಹ್ಮ್.
ಬಾಯ್ಲ್ಡ್ ವಾಟರ್ನ ಕೆಳಗಡೆ ಇಳಿಸ್ತೀವಿ, ಲೋಟಕ್ಕೆ ನಾವು ಹಾಕೊಂಡ್ಮೇಲೆ ಒಂದೆರಡು ಸ್ಪೂನ್ ಜೇನುತುಪ್ಪ, ಒಂದು ಕಾಲು ನಿಂಬೆಹಣ್ಣಿನ ರಸ ಹಿಂಡ್ಕೊಂಡು ಸಿಪ್ಪು ಬೈ ಸಿಪ್ಪು ತಗೊಳ್ತಾ ಇರಬೇಕು.
ಹ್ಮ್. ಹ್ಮ್. ರಸ. ಹ್ಮ್.
ಅದು ಒಂದು. ಆಗ ಆಗ ನಾವೇನು ಮಾಡ್ಬೇಕು, ಸ್ವಲ್ಪ ಆಹಾರದಲ್ಲಿ ಪಥ್ಯ ಮಾಡಬೇಕು. ಏನು ಜಿಡ್ಡನ್ನು ಕಡಿಮೆ ಮಾಡಬೇಕು ಆ ಟೈಮಲ್ಲಿ.
ಹ್ಮ್.
ಸ್ವಲ್ಪ ನೀರಿನಂಶ ಗಂಜಿ ಥರ, ಈಗ ಅಕ್ಕಿದು ಗಂಜಿ, ರವೆ ಗಂಜಿ, ಆಮೇಲೆ ಆ ಟೈಮಲ್ಲಿ ಸ್ವಲ್ಪ ಹಾಲು ಎಲ್ಲ ಅವಾಯ್ಡ್ ಮಾಡಬೇಕಾಗ್ತದೆ.
ಹಾಲೆಲ್ಲ ಕುಡಿಬಾರ್ದು.
ಹಾಲು ಮೊಸರು ತೊಗೊಳ್ಲಿಕ್ಕಿಲ್ಲ ಒಂದೆರಡು ದಿನ.
ಹಾಂ.
ಯಾಕೆ ಅಂತಂದರೆ ಅದು ಜಿಡ್ಡಿನಂಶ ಬೇಗ ಜೀರ್ಣ ಆಗಲ್ಲ. ಅದು ನಮಗೆ ಜ್ವರ ಮೊದಲು ಮೊದಲೇ ಜ್ವರ ಬಂದಾಗ ಜೀರ್ಣಶಕ್ತಿನೇ ಡೌನ್ ಆಗಿರ್ತದೆ, ಆಹಾರನೇ ಸೇರಲ್ಲ.
ಹ್ಮ್ ಹ್ಮ್. ಡೌನ್ ಆಗಿರ್ತದೆ, ಹೌದು.
ಈ ಥರ ಎಲ್ಲ ಆಹಾರ ತೊಗೊಂಡ್ರೆ ಮತ್ತೆ ಅದು ಜೀರ್ಣನೇ ಆಗೋದಿಲ್ಲ.
ಆಗೋದಿಲ್ಲ.
ಸರಾಗವಾಗಿ ಜೀರ್ಣ ಆಗುವಂಥದ್ದು ರವೆ ಗಂಜಿ. ರವೆ ಗಂಜಿ ರವೆನ ಹುರಿದ್ಬಿಟ್ಟು ಹಾಗೆ ಖಾಲಿ ಬಿಸಿನೀರಿಗೆ, ಕುದಿಯೋ ನೀರಿಗೆ ರವೆನ ಹಾಕಿ ಸ್ವಲ್ಪ ಉಪ್ಪು ಹಾಕಬೇಕು.
ರವೆ ಗಂಜಿ.
ಅದನ್ನು ಸಿಹಿ ಮಾಡಬಾರ್ದು, ಸಿಹಿನೂ ತೊಗೊಳ್ಬಾರ್ದು ಆ ಟೈಮಲ್ಲಿ, ಉಪ್ಪು ಹಾಕಬೇಕು.
ಹ್ಮ್ ಹ್ಮ್
ಆವಾಗ ಏನಾಗ್ತದೆ ಅಂದರೆ ಒಂದು ಕಫ ಕಟ್ಟೋದು ನಿಲ್ತದೆ ನಮಗೆ.
ಹ್ಮ್.
ಜ್ವರ ಬರೋದು ಎರಡು ಕಾರಣದಿಂದ ಬರ್ತದೆ ಮಕ್ಕಳಲ್ಲಿ.
ನೀವು ರವೆ ಹೇಳಿದ್ರಲ್ಲ, ಅದು ಯಾವುದು? ಸ ಸಜ್ಜಿಗೆ ರವೆ.
ಬಾಂಬೆ ರವೆ, ಸಜ್ಜಿಗೆ ರವೆ, ಸಜ್ಜಿಗೆ ರವೆ ಸಜ್ಜಿಗೆ ರವೆನ ಹುರಿದಿಟ್ಕೊಳ್ಳುವಂಥದ್ದು.
ಓಕೆ. ಹಾಂ ಹಾಂ. ಹ್ಮ್
ಹುರಿದಿಟ್ಟು ಒಂದು ಎರಡು ಸ್ಪೂನ್ ಒಬ್ಬರಿಗೆ ಮಾಡ್ತೀವಿ ಅಂತಂದರೆ, ಒಂದು ಕ ಟೂ ಫಿಫ್ಟಿ ಎಮ್ ಎಲ್ ಮಾಡ್ತೀವಿ ಅಂತಂದರೆ ಒಂದು ನಾಲ್ಕು ಟೀ ಟೇಬಲ್ ಸ್ಪೂನು ರವೆ ಹಾಕಿದ್ರೆ ಸಾಕು.
ಹ್ಮ್ ಹ್ಮ್
ಅಷ್ಟೇ ತೆಳು ಇರಬೇಕದು, ತೆಳು ಇರಬೇಕು.
ಹ್ಮ್.
ಒಂದು ಲೋಟ ಕುಡಿದ್ರೆ ಸಾಕು. ರೆಸ್ಟ್ ಕುಡಿಬೇಕು, ಕುಡಿಯೋ ಥರ ಲಿಕ್ವಿಡ್ ಫಾರ್ಮಲ್ಲಿ ಇರಬೇಕು.
ಕುಡಿಬೇಕದು. ಹ್ಮ್ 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 ಹ್ಮ್.
ಸೊ ಅದಾದ ನಂತರ ಏನು ಮಾಡಬೇಕು, ನಮಗೆ ತುಳಸಿ ಸಿಗ್ತದೆ, ತುಳಸಿಯ ಒಂದು ಕಷಾಯ ಯಾವುದಾದ್ರೂ ಹಾಕ್ಬೋದು, ಯಾವುದಾದ್ರೂ ಹಾಕ್ಬೋದು.
ಯಾವುದು ಕೆಂಪು ತುಳಸಿಯ ಯಾವುದು ಸಹ ಆಗ್ತದೆ. ಹಾಂ.
ತುಳಸಿಯ ಕಷಾಯ ಒಂದು ಟೈಮು ನೀರು ಕುದೀತಾ ಇರೋದಕ್ಕೆ ಒಂದಷ್ಟು ಒಂದು ಇಡಿಯಷ್ಟು ತುಳಸಿ ಹಾಕಿ ಕುದಿಸುವಂಥದ್ದು.
ಹ್ಮ್
ಕುದಿಸಿ ಅದಕ್ಕೇ ಒಂದು ಸ್ವಲ್ಪ ಒಂದೆರಡು ಕಾಳು ಮೆಣಸು ಜಜ್ಜಿ ಹಾಕುವಂಥದ್ದು ಹಾಕಿ ಅದಕ್ಕೂ ಲೆಮನ್, ಹೌದು, ನಿಂಬೆ ರಸ ನಾವು ಎಷ್ಟು ಯೂಸ್ ಮಾಡ್ತೀವೋ ಅಷ್ಟು ಒಳ್ಳೆಯದು, ಆಯಿತಾ.
ಹ್ಮ್. ಓ, ಲೆಮನ್ ಎರಡಕ್ಕೆ ಸಹ ಬೇಕು. ಹ್ಮ್ ಹ್ಮ್ ಹ್ಮ್
ಅದು ಒಂದೊಂದು ಸ್ವಲ್ಪ ಜೇನು ಸೇರಿಸಿ ಅದು ಒಂದು ಕೊಡ್ಬೋದು, ಕುಡಿತಾ ಇರ್ಬೋದು.
ಹ್ಮ್ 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 ಹ್ಮ್.
ಯಾಕಂದರೆ ಆ ಒಂದು ಜ್ವರ ಬಂದಾಗ ನಮಗೆ ನೀರಿನ ಒಂದು ಅವಶ್ಯಕತೆ ಜಾಸ್ತಿ ಇರ್ತದೆ ದೇಹದಲ್ಲಿ. ಹಾಗೆ ಖಾಲಿ ನೀರು ಕುಡೀರಿ ಅಂದರೆ ಕುಡಿಲಿಕ್ಕಾಗಲ್ಲ, ಬಾಯಿ ನಾಲ್ಗೆ ಕಹಿ ಇರ್ತದೆ.
ಹೌದು ಹೌದು, ಇದು ಗೊತ್ತಿರುವುದಿಲ್ಲ, ರುಚಿ ಗೊತ್ತಾಗೋದಿಲ್ಲ.
ಸೊ ರುಚಿ ಗೊತ್ತಾಗೋದಿಲ್ಲ, ಬೇಡ ಅನ್ನಿಸ್ತದೆ. ಈ ಥರ ಆದರೆ ಕುಡಿಬಹುದು.
ಹ್ಮ್
ಒಂದು ತುಳಸಿಯ ಕಷಾಯ, ಇನ್ನೊಂದು ಇನ್ನೊಂದು ಟೈಮ್ಗೆ ಸ್ವಲ್ಪ ಚೇಂಜ್ ಬೇಕಲ್ಲ, ಆವಾಗ ಪುದೀನ ಟೀ ಮಾಡ್ಕೋಬೋದು.
ಹ್ಮ್. ಪುದೀನ ಟೀ.
ಪುದೀನ ಸಿಕ್ಕೇ ಸಿಗ್ತದೆ.
ಹ್ಮ್
ಅದು ಅದೇ ಥರನೇ ಕುದಿಯೋ ನೀರಿಗೆ ಹಾಕ್ಬಿಟ್ಟು ಒಂದು ಇಡೀ ಪುದೀನ ಸೊಪ್ಪನ್ನು ಹಾಕಿ ಕುದಿಸುವಂಥದ್ದು. ಪುದೀನ ಸೊಪ್ಪು, ಸೊ ಒಂದೆರಡು ಚಿಕ್ಕ ಚಿಕ್ಕ ತುಂಡು ಶುಂಠಿ, ಅದನ್ನು ಜಜ್ಜಿ ಹಾಕಿ ಅದಕ್ಕೆ ಕಲ್ಲು ಸಕ್ಕರೆ, ಬಿಳಿ ಕಲ್ಲು ಸಕ್ಕರೆ ಹಾಕಬೇಕು.
ಹ್ಮ್ ಹ್ಮ್ ಹ್ಮ್. ಕಲ್ ಸಕ್ಕರೆ ಹಾಕಬೇಕು. ಹಾಂ, ಇದು ಎಲ್ಲ ಜ್ವರಕ್ಕೆ ನೀವು ಹೇಳ್ತಾ ಇದ್ದೀರಾ.
ಜ್ವರಕ್ಕೆ ಮದ್ದು.
ಅದು ಒಂದೇ ಸಲ ಕುಡಿಲಿಕ್ಕಲ್ಲ, ಎಷ್ಟು ಸಲ ಕುಡಿಬೇಕದು?
ಅದು ಒಂದು ಫ್ರೀಕ್ವೆಂಟಾಗಿ ನಮಗೇನಾದ್ರು ಬೇಕು ಅನ್ನಿಸ್ದಾಗೆಲ್ಲ ತೊಗೊಳ್ಬೋದು. ಇದರಿಂದ ಇವಾಗ ಬೆಳಗ್ಗೆ ಒಂದು ಇದನ್ನು ತೊಗೊಳ್ತಾ ಇರೋದು, ಫ್ರೀಕ್ವೆಂಟಾಗಿ ತೊಗೊಳ್ತಾ ಇರೋದು ಒಂದೆರಡು ಮೂರು ಸಲ.
ತಗೊಳ್ಬೋದು. ನೀರಿನ ಬದಲು ಇದನ್ನು ತಗೊಳ್ಬೇಕಾ? ಓಕೆ. ಹ್ಮ್
ಆ ಒಂದು ಇದರಿಂದ ನಾವು ಜ್ವರಕ್ಕೆ ಅಂತ ಮದ್ದು ಮಾಡ್ತಾ ಇದ್ದೀವಿ, ಅಲ್ಲಿ ಇನ್ನೊಂದು ನಮಗೆ ಒಳ್ಳೆ ಪರಿಣಾಮ ಬೀರ್ತದೆ.
ಹ್ಮ್ ಹ್ಮ್
ಜ್ವರಕ್ಕೆ ಅಂತ ತೊಗೊಂಡಿದ್ದು ಜೊತೆ ಜೊತೆಗೆ ಜ್ವರ ಒಂದೇ ಇರಲ್ಲ ನಮಗೆ, ಇಲ್ಲಿ ಕಫ ಇರ್ತದೆ, ಉಸಿರಾಟ ತೊಂದರೆ ಆಗ್ತಾ ಇರ್ತದೆ, ಜೊತೆ ಕೆಮ್ಮು ಸಹ ಬರ್ತದೆ.
ಹ್ಮ್.
ಒಂದು ಔಷಧ ನಿಮಗೆ ಬೇರೆ ಬೇರೆ ಇದಕ್ಕೆ ಔಷಧಿಯಾಗಿ ಸಿಗ್ತಾ ಹೋಗ್ತದೆ. ಇದರ ಬ್ಯೂಟಿನೇ ಆಯುರ್ವೇದಿಕ್ ಅಥವಾ ಮನೆ ಮದ್ದಿನ ಬ್ಯೂಟಿನೇ ಇದು.
ಹಾ. ಹ್ಮ್ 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 ಹ್ಮ್
<laughs> ನಾವು ಅದೇ ಬೇರೆ ಒಂದು ಮಾತ್ರೆಗಳನ್ನ ತಗೊಳ್ಳುವಾಗ ಏನಾಗ್ತದೆ, ಜ್ವರ ಇದಾಗ್ತದೆ, ಬಟ್ ಆ ಸುಸ್ತು ಸ್ವಲ್ಪ ದಿನ ಆದಮೇಲೆ ಹಾಗೆ ಪುನರಾವರ್ತನೆ ಆಗ್ತಾ ಇರ್ತದೆ
ಹ್ಮ್. ಪುನರಾವರ್ತನೆ ಆಗ್ತದೆ, ಹೌದು, ವೀಕ್ನೆಸ್ ಇರ್ತದೆ.
ಇರ್ತದೆ. ಅದರ ಅಡ್ಡ ಪರಿಣಾಮಗಳು ನಮಗೆಲ್ಲರಿಗೂ ಗೊತ್ತಿದೆ, ಹಾಂ,
ಗೊತ್ತಿದೆ ಗೊತ್ತಿದೆ. ಅದು ಬೇಗ ಹುಷಾರಾಗ್ಬೇಕಂತ ಹೇಳಿದ್ರೆ ಅದು ಮಾತ್ರೆ ತಗೊಳ್ಳೇಬೇಕಾಗ್ತದೆ.
ತಗೊಳ್ಳೇಬೇಕಾಗ್ತದೆ.
ಇದು ಎಷ್ಟು ದಿನ ಹೋಗುತ್ತೆ ಹುಷಾರಾಗ್ಲಿಕ್ಕೆ?
ಇದು ನಮಗೆ ಒಂದು ಹುಷಾರಾಗಲಿಕ್ಕೆ ಒಂದು ತ್ರೀ ಫೋರ್ ಡೇಸಲ್ಲಿ ನಮಗೆ ಸೇಮ್ ಅದರ ಒಂದು ಇದರಲ್ಲೇ ಲೆವೆಲ್ಗೆ ಕಡಿಮೆ ಆಗ್ತದೆ, ನಮಗೆ ಕಮ್ಮಿ ಆಗ್ತಾ ಬರ್ತದೆ.
ಕಮ್ಮಿ ಆಗ್ತಾ ಬರ್ತದೆ.
ಹೌದು. ಇನ್ನೂ ಒಂದು ಸ್ವಲ್ಪ ವಿಷಮ ಶೀತ ಜ್ವರ ಅಂತ ಹೇಳ್ತೀವಿ, ಕೆಲವೊಂದು ತುಂಬ ಸಿವಿಯರ್ ಇದು ಹೋಗ್ತದೆ.
ಹಾ ಹಾ ಸಿವಿಯರ್
ಸಿವಿಯರ್ ಜ್ವರಕ್ಕೆ ಏನು ಮಾಡಬಹುದು? ಅಮೃತ ಬಳ್ಳಿ.
ಅಮೃತ ಬಳ್ಳಿ. ಹಾ
ಹಾ, ಅಮೃತ ಬಳ್ಳಿಯ ಒಂದು ರಸವನ್ನ ಅಥವಾ ಎಲೆಯನ್ನೇ ಡೈರೆಕ್ಟಾಗಿ ನೀರಿಗೆ ಹಾಕಿ ಕುದಿಸುವಂಥದ್ದು, ಅದು ಒನ್ ಟೈಮ್ ಮಾಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ನೆಲನೆಲ್ಲಿ, ನೆಲನೆಲ್ಲಿ ಗೊತ್ತಿರುತ್ತೆ, ಆ ಒಂದು ಸಣ್ಣ ಸಣ್ಣ ಮಳೆಗಾಲದಲ್ಲಿ ಗಿಡಗಳು ಬರ್ತದೆ, ಅದ್ರ ಕೆಳಗಡೆ ಚಿಕ್ಕ ಚಿಕ್ಕ ಕಾಳುಗಳು ಇರ್ತದೆ, ಅದಕ್ಕೆ ನೆಲನೆಲ್ಲಿ ಅಂತೇವೆ.
ಹ್ಮ್ ಹ್ಮ್
ಅದನ್ನ ಒಂದೊತ್ತಲ್ಲಿ ಕಷಾಯ ಮಾಡ್ಕೊಳ್ಬಹುದು. ಇದೆಲ್ಲ ತುಂಬಾ ಪರಿಣಾಮಕಾರಿಯಾಗಿ ನಮಗೆ ಕೆಲಸ ಮಾಡ್ತದೆ ಜ್ವರದ, ವಿಶೇಷವಾಗಿ ಜ್ವರಕ್ಕೆ.
ಹ್ಮ್
ಜ್ವರಕ್ಕೆ ಬರೀ ಕೆಮ್ಮು ನೆಗಡಿ ಈ ಥರ ಎಲ್ಲ ಬಂತು.
ಹ್ಮ್ ಆಗ ಈ ಹೇಳಿದ ಮದ್ದನ್ನು ನಾವು ಉಪಯೋಗಿಸಿದ್ರೆ ಅದರೊಟ್ಟಿಗೆ ಕೆಮ್ಮು ಸಹ ಹೋಗ್ತದೆ, ಕಫ ಸಹ ಹೋಗ್ತದೆ.
ಹೌದು ಹೌದು ಹೌದು
ಹಾಗೆ ಅದು ಮೂರಕ್ಕೆ ಸಹ ರಾಮಬಾಣ.
ಹೌದು. ಈಗ ಹೇಗೆ ಅಂದರೆ ಆಫರ್ ಹಾಕ್ತಾರೆ, buy one get one free ಅಂದರೆ ಇಲ್ಲಿ buy one get two get three <laughs> free ಆಗಿ ನಾವು ಸಿಗ್ತದೆ.
ಹ್ಮ್ <laughs> ಹೌದು ಹೌದು ಹೌದು, ಫ್ರೀಯಾಗಿ ಸಿಗ್ತದೆ ಎಲ್ಲ. ಇದ್ರೂ ಇಲ್ಲದಿದ್ರು ಹುಷಾರಾಗ್ತಾರೆ.
ಹೌದು ಹೌದು. ತೀರಾ ಏನೂ ಇಲ್ಲ ಅಂತಂದ್ರೆ ನಮ್ಮ ದೇಹಕ್ಕೆ ಅಡ್ಡ ಪರಿಣಾಮವಂತೂ ಇಲ್ಲ. ಇದರ ಒಂದು ಇಷ್ಟು ಒಂದು ಔಷಧಿ ಗುಣಗಳು ನಮಗೆ ಸಿಗ್ತದೆ.
ಹ್ಮ್ ಹ್ಮ್ ಈಗ ನೀವು ಜ್ವರಕ್ಕೆ ಹೇಳಿದ್ರಿ, ಈಗ ತಲೆನೋವು ಬಂದ್ರೆ, ಈಗ ಮೈಗ್ರೇನ್ ತಲೆನೋವು ಅಂತ ಹೇಳಿದ್ರೆ ಅದು ತಡಿಲಿಕ್ಕಾಗುದಿಲ್ಲ, ಅದಕ್ಕೆ ಏನಾದರೂ ಮನೆ ಮದ್ದು ಏನಾದರೂ ಇದೆಯಾ?
ಹಾಂ ಹಾಂ ಹೌದು ಹೌದು ಹಾಂ ಹೌದು. ಈ ಥರ ಇದಕ್ಕೀಗ ಮೈಗ್ರೇನ್ ಆ ಥರ ಎಲ್ಲ ಬರೋ ತುಂಬ ಆಫೀಸ್ ವರ್ಕ್ ಅಥವಾ ಒತ್ತಡದಲ್ಲಿ ಕೆಲಸ ಮಾಡಿ ಬಂದಾಗ ಸ್ಟ್ರೆಸ್ಸಿಂದ ಬರುವಂಥದ್ದು ಇದು.
ಹಾ, ತುಂಬ ಸ್ಟ್ರೆಸ್ಸಿಂದ ಆಗುತ್ತೆ. ಹ್ಮ್
ಇದು ಸಾಮಾನ್ಯವಾಗಿ ಆಮೇಲೆ ಟ್ರಾಫಿಕಲ್ಲಿ ಹಾರನ್ ಸೌಂಡು, ಹೌದು, ಬಿಸಿಲಿನಿಂದ ಆ ಥರ ತುಂಬ ಎಕ್ಸ್ಟ್ರೀಮ್ ಯಾವ್ದು ಕಂಡೀಷನ್ ಆದಾಗಲೂ ಆ ಮೈಗ್ರೇನ್ ಅನ್ನೋದು ಬರ್ತಾ ಇರ್ತದೆ.
ಆ ಬಿಸಿಲಿಂದ. ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೆ ನಾವು ಏನು ಮಾಡಬೇಕಂದ್ರೆ ನಮ್ಮ ದಿನಚರಿಯನ್ನು ಸರಿ ಮಾಡ್ಕೊಳ್ಬೇಕು.
ಹಾ ಹೋ ಹ್ಮ್ ಬರ್ತದೆ.
ಈಗ ಜ್ವರ ನೆಗಡಿ ಎಲ್ಲ ಸೀಸನಲಲ್ಲಿ ಬರ್ತದೆ ಹೋಗ್ತದೆ, ಇದು ಹಾಗಲ್ಲ, ಒಮ್ಮೆ ಬಂದರೆ ಅದು ಹಾಗೆ ಕಂಟಿನ್ಯೂ ಬಂದಂಗೆ ಬರ್ತದೆ, ಮತ್ತೆ ಪುನಃ ಹೋಗ್ತದೆ, ವೇವ್ಸ್ ಥರ ಇದು ಅಗೇನ್ ಅಗೇನ್ ರಿಪೀಟ್ ಆಗ್ತದೆ.
ಹ್ಮ್ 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 ಹ್ಮ್
ಅದನ್ನು ನಾವು ಆದಷ್ಟು ಮೂಲದಿಂದನೇ ತೆಗೆಯೋದಕ್ಕೆ ಪ್ರಯತ್ನ ಪಡಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಟೋಟಲ್ ನಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಳ್ಬೇಕಾಗ್ತದೆ. ನಾನು ಆದಷ್ಟು ಕಾಮಾಗಿರುವಂಥದ್ದು ಅದು ಇಂಪಾರ್ಟೆಂಟ್ ಆಗ್ತದೆ.
ಹ್ಮ್
ಯಾವುದೇ ಒಂದು ಅಗ್ರೆಷನ್ ಸಿಚುಯೇಷನ್ ಬಂದ್ರೂ ನಾನು ಅಗ್ರೆಸಿವ್ ನೇಚರ್ನ ಅಲ್ಲಿ ತೋರಿಸಬಾರ್ದು.
ಹ್ಮ್ ಹ್ಮ್
ತೋರಿಸಬಾರ್ದು ಇನ್ the sense ಅದರಲ್ಲಿ ಹಾಗೆ ಅದ್ಮಿಟ್ಕೊಳ್ಬೇಕು ಅಂತಲ್ಲ, ನ್ಯಾಚುರಲಿ ನಾನು ಅದನ್ನು ಹೇಗೆ ಅದನ್ನು ತಟಸ್ಥ ಮಾಡಬೇಕು ಅನ್ನೋದು ನನಗೆ ಗೊತ್ತಿರಬೇಕು. ಅದನ್ನು ಅದನ್ನು ನಾನು ಹಾಗೆ ನಿಮಗೆ ಮೊದಲನೇ <clears throat> S <clears throat> ಹೌದು, ಅದನ್ನು ನಾವು ಮೊದಲನೇ ತಿಳಿಸಿದ ಹೇಗೆ ಅಂದರೆ ಎಂಥ ಸಿಚುಯೇಷನ್ ಬಂದರೂ I can handle it positively, easily, ಇದು ಯಾವುದು ದೊಡ್ಡ ಸಮಸ್ಯೆನೇ ಅಲ್ಲ ಇದು ಅನ್ನೋ ರೀತಿಯಲ್ಲಿ ನಾವು ರಿಸೀವಿಂಗೇ ಈಸಿಯಾಗಿ ತೊಗೊಂಡ್ಬಿಡ್ಬೇಕು ಅದನ್ನು.
ಹ್ಮ್ ಹ್ಮ್ ಕಂಟ್ರೋಲ್ ಇರಬೇಕು ಅವರಿಗೆ ಅವರ ಮೇಲೆ. ಹ್ಮ್ hmm positive thinking. Hmm ಹ್ಮ್ ಹಾ ಹಾ ಹಾ
ಅದೆಲ್ಲ ನಮಗೆ ಹೇಗೆ ಯೋಗದಿಂದ ಬರ್ತದೆ, ಪ್ರಾಣಾಯಾಮದಿಂದ ಬರ್ತದೆ.
ಹ್ಮ್
ಹಾಗೆ ನಾವು ಮೆಡಿಟೇಷನ್ ಏನು ಮಾಡ್ತೀವಿ, ಒಂದೇ ಕಡೆ ಕೇಂದ್ರೀಕೃತ ಮನಸ್ಸು ಬುದ್ಧಿಯನ್ನು ಕೇಂದ್ರೀಕೃತಗೊಳಿಸುವಂಥ ಒಂದು ಪ್ರಕ್ರಿಯೆಯಲ್ಲಿ, ಅದರಿಂದ ಇದನ್ನು ಅರ್ಧ ನಾವು ಕಡಿಮೆ ಮಾಡಿಬಿಡಬಹುದು.
ಹೌದು. ಹ್ಮ್ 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 ಹ್ಮ್
ಇದು ಒಂದು ಮನಸ್ಸಿಗೆ ಸಂಬಂಧಿಸಿದಂತೆ.
ಹ್ಮ್ ಅದೇ ಅದೇ ಮೈಗ್ರೇನಿಗೆ ಮೇಯ್ನ್ ಆಗಿ ಏನು ಬೇಕು?
ನೆಕ್ಸ್ಟ್ ಆಹಾರ ಏನು ಇದಕ್ಕೆ ಹೇಗೆ ನಾವು, ಹೌದು, ಇದಕ್ಕೆ ಏನಂತಂದರೆ ಸ್ಟ್ರೆಸ್ ಫ್ರೀ ಮಾಡುವಂತಹ ಒಂದು ಆಹಾರಗಳನ್ನ ನಾವು ಇದು ಮಾಡಬೇಕು. ನಮಗೆ ಸ್ಟ್ರೆಸ್ ಫ್ರೀ ಆಹಾರ ಸಾಲಿಡ್ ಆಹಾರದಿಂದ ಹೆಚ್ಚಾಗಿ ಸಿಗೋದಿಲ್ಲ, ಲಿಕ್ವಿಡ್ ಆಹಾರದಿಂದ ಸ್ಟ್ರೆಸ್ ಫ್ರೀ ಆಗ್ತದೆ.
ಹ್ಮ್ ಹ್ಮ್ ಸ್ಟ್ರೆಸ್ ಫ್ರೀ ಆಗ್ತದೆ. ಅಂದರೆ ಒಂದು ನೀವು ಈಗ ಉದಾಹರಣೆ ಕೊಡೋದಿದ್ರೆ.
ಹಾಂ, ಉದಾಹರಣೆ ಕೊಡೋದಿದ್ರೆ ಈಗ ಆಫೀಸ್ಗೆ ಹೊರಡ್ತಾ ಇದೀವಿ, ಹೋಗೋ ಮೊದಲೇ ಬೇಗ ಒಂದು ಪ್ಲ್ಯಾನ್ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಹತ್ತು ನಿಮಿಷ ನನಗೆ ಟೈಮ್ ಕೊಟ್ಟು ಒಂದು ಪಾನೀಯ ತಗೊಳ್ಳುವಂಥದ್ದು. ಯಾವುದು ಪಾನೀಯ ತಗೊಳ್ಬಹುದು?
ಮಿಯ ಹ್ಮ್.
ನಮಗೆ ಆ ಟೈಮಲ್ಲಿ ತುಂಬ ಅರೋಮೆಟಿಕ್ ಪಾನೀಯಗಳನ್ನ ತಗೊಳ್ಬೇಕು. ಅರೋಮೆಟಿಕ್ ಆಗಿರುವಂಥ ಅದು ಎಂತಂದರೆ ಮನಸ್ಸಿಗೆ ಸ್ವಲ್ಪ ಸೂದಿಂಗ್ ಆಗಿರಬೇಕು, ವಾವ್ ಅನ್ನಿಸ್ಬೇಕು ಆ ಫ್ಲೇವರ್ ಬರ್ತಿದ್ದ ಹಾಗೇನೆ.
ಹ್ಮ್. ಆ, ಹಾ, ಹ್ಮ್, ಹ್ಮ್.
ಸೊ ನಮಗೇನಾದ್ರು ಬಾಲ್ಕನಿ ಇತ್ತು ಅಂತಂದರೆ ಅಂತ ಕಡೆ ಒಳ್ಳೆ ಟೀ ಮಾಡ್ಕೊಂಡು, ಈಗ ಲೆಮನ್ ಗ್ರಾಸ್ ಟೀ ಕೇಳಿರ್ಬೋದು.
ಹ್ಮ್.
ಲೆಮನ್ ಗ್ರಾಸ್ ಅಂತ ಒಂದು ಸಿಗ್ತದೆ, ಅದು ಲೆಮನ್ ಗ್ರಾಸ್, ನಿಂಬೆ ಹುಲ್ಲು ಅಂತ ಹೇಳ್ತೀವಿ ಕನ್ನಡದಲ್ಲಿ ಅದನ್ನು.
ಹ್ಮ್. ಲೆಮನ್ ಗ್ರಾಸ್. ಆ, ಹಾ, ಹಾ.
ಆ ಹುಲ್ಲನ್ನು ಅದು ತುಂಬ ಪರಿಮಳಯುಕ್ತವಾಗಿರ್ತದೆ.
ಓಹೋ! ಹಾ.
ಅದರ ಒಂದು ಟೀ ಮಾಡ್ಕೊಳ್ಳುವಂಥದ್ದು. ಟೀ ಇನ್ the Sense ಯಾವುದಕ್ಕೂ ಹಾಲು ಇಲ್ಲ ಇಲ್ಲಿ, ಯಾವುದಕ್ಕೂ ಹಾಲು ಬೆರೆಸ್ಲಿಕ್ಕಿಲ್ಲ.
hmm. ಹಾಲಿಲ್ಲ. ಹ್ಮ್.
ಸೊ ಜಸ್ಟ್ ಒಂದು ನೀರು ಕುದಿಸೋದು, ಆ ಲೆಮನ್ ಗ್ರಾಸ್ ಹಾಕೋದು, ಅದು ಕುದೀತದೆ, ಅದು ಪರಿಮಳ ಬಿಟ್ಕೊಳ್ತದೆ. ಅದಕ್ಕೂ ಸಹ ಅಷ್ಟೇ, ಎಲ್ಲ ಇದಕ್ಕೂ ಲೆಮನ್ ಕಂಪಲ್ಸರಿ.
ಹ್ಮ್.
ಲೆಮನ್ ಲೆಮನ್ ಹಾಕುವಂಥದ್ದು ಎಲ್ಲದಕ್ಕೂ ಬೇಕು ಎಲ್ಲ.
ಅದಕ್ಕೆ ಸಹ ಲೆಮನ್ ಹಾಕಬೇಕು. ಲೆಮನ್ ಅಂತೂ ಎಲ್ಲದಕ್ಕೆ ಉಂಟು. ಆ, ಅದೊಂದು ರಾಜ ಹಾಗಾದ್ರೆ.
ಹೌದೌದು, ಹಾಗೆ ಅದನ್ನು ಹಾಕ್ಕೊಂಡು ಸಿಪ್ಪು ಬೈ ಸಿಪ್ಪು ಪ್ರಕೃತಿನ ನೋಡಿಕೊಂಡು ಒಂದು ಕಪ್ಪಲ್ಲಿ ಇಟ್ಕೊಂಡು ಆರಾಮಾಗಿ ಒಬ್ಬರೇ ಏಕಾಂತದಲ್ಲಿ ಕುಡಿಬೇಕು.
<chuckles> ಹಾ. ಹ್ಮ್.
ನಿಮಗೆ ಒಂಥರ ಅದು ಖುಷಿ ಕೊಡಬೇಕು ಆ ಒಂದು ಪಾನೀಯ ತಗೊಂಡಿರುವಂಥದ್ದು.
ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಇದು ಒಂದು.
ಹ್ಮ್, ಹ್ಮ್. ಹ್ಮ್.
ಹಾಗೆ ಇನ್ನೊಂದು ದಾಸವಾಳದ ಟೀ.
ದಾಸವಾಳದ ಟೀ. ನಾನು ಕೂದಲಿಗೆ ಹಾಕುದು ಕೇಳಿದ್ದೆ.
ದಾಸವಾಳದ ಟೀ.
ಇದು ಟೀ ಸಹ ಮಾಡಿ ಕುಡಿತಾರಾ ದಾಸವಾಳದ್ದು?
<laughs> ಹೌದು ಹೌದೌದು.
ಯಾವುದಕ್ಕಿದು?
ಇದು ನಾವು ಮೈಗ್ರೇನ್ಗೆ ಸಹ ಆಗ್ತದೆ.
ಹಾ.
ಜೊತೆಗೆ ಮೈಗ್ರೇನ್ಗಂತ ತಗೊಳ್ತೀವಿ, ಅದ್ರ ಜೊತೆಗೆ ಇದು ಯಾರಲ್ಲಿ ರಕ್ತದ ಒಂದು ಕಡ ಹೀನತೆ ಇರ್ತದೆ, ಕೆಂಪು ರಕ್ತ ಕಣಗಳ ಒಂದು ಕೊರತೆ ಇರ್ತದೆ.
ಹ್ಮ್. ರಕ್ತಹೀನತೆ. ಹ್ಮ್. ಅದು ನಾನು ಕೇಳಲಿಕ್ಕಿದ್ದೆ. ಹಾ, ಹಾ. ಹಾ, ಹೇಳಿ ಅದು ಟೀ ಹೇಗೆ ಮಾಡುದಂತ.
ಹಾಂ, ಈಗ ಏನಿಲ್ಲ, ನಮ್ಮ ಸುತ್ತಮುತ್ತಲು ಸಿಗ್ತದೆ. ಅದು ಬಿಳಿ ದಾಸವಾಳ ಸಿಕ್ಕರೂ ಸ ಒಳ್ಳೆಯದೇ, ಇಲ್ಲ ಕೆಂಪು ದಾಸವಾಳ ಇದ್ರೂ ಸಹ ಒಳ್ಳೆಯದೇನೆ.
ಹ್ಮ್.
ಜಸ್ಟ್ ಒಂದು ಒಂದು ನೀರನ್ನು ಕುದಿಸ್ತೇವೆ, ಅದಕ್ಕೆ ಒಂದು ನಾಲ್ಕು, ಒಂದು ಇಬ್ಬರಿಗೆ ಮಾಡ್ತೇವೆ ಅಂದರೆ ನಾಲ್ಕರಿಂದ ಒಂದು ಆರು ಹೂವು ಸಾಕು.
ದಾಸವಾಳ.
ದಳಗಳು ಅಲ್ಲ, ಒಟ್ಟು ಮೂರು ಹೂವು ಬೇಕು.
ದಳಗಳು.
ದಳ ಮೂರಿಂದ ನಾಲ್ಕು ತೆಗೆದು ಚೆನ್ನಾಗಿ ಶುಚಿ ಮಾಡಿ ಆ ಕುದಿಯೋ ನೀರಿಗೆ ಹಾಕಬೇಕು.
ಹೂ ಬೇಕು, ಅದರ ದಳ ತೆಗೆದು ಹಾಕಬೇಕು. ಹ್ಮ್. ಹ್ಮ್.
ಅದು ಕುದಿಯುತ್ತೆ, ಅದ್ರದ್ದು ಇದೆಲ್ಲ ಕಲರೆಲ್ಲ ಬಿಟ್ಕೊಳ್ತದೆ, ಗೊತ್ತಾಗ್ತದೆ ನಮಗೆ.
ಹ್ಮ್. ಓ ಹೌದಾ?
ಆ ನೀರಿಗೆ ಟ್ರಾನ್ಸ್ಫರ್ ಆಗ್ತದೆ ಆ ನೀರು.
ಹಾ, ಹಾ. ಹಾ.
ಅದು ಆಗ ಒಂದು ತುಂಬ ಗ್ರೇ ಕಲರು ಇರ್ತದೆ, ಕಲರು
ಈಗ ಒಂದು ಎಕ್ಸಾಂಪಲ್, ಈಗ ಒಂದು ಕೆಂಪು ಕಲರ್ ದಾಸವಾಳದ್ದು ಹಾಕಿದೆವು ನಾವು.
ಹಾಕ್ತೀರಾ ಆ ಕೆಂಪು ಹಾಕಿ ಇಲ್ಲ, ಕಪ್ಪು ನೀಲಿ ಕಲರ್ ಬರ್ತದೆ ಅದು.
ಆಗ ಟೀ ಕೆಂಪು ಕಲರೇ ಬರುತ್ತಾ? ಯಾವ ಬಣ್ಣದ್ದು ಹಾಕಿದ್ರು?
ಹೌದು ಹೌದು, ಕೆಂಪುದು ಹಾಕಿದ್ರೆ ಆ ಕಲರ್ ಬರ್ತದೆ ಹೆಚ್ಚಾಗಿ, ಆಯಿತಾ.
ಓ ಹ್ಮ್. ಹ್ಮ್.
ಆಮೇಲೆ ಶೋಧಿಸ್ಕೊಳ್ತೇವೆ ಅದನ್ನು.
ಹ್ಮ್, ಹ್ಮ್.
ಅದು ಶೋಧಿಸ್ಕೊಳ್ಳೋಕೆ ಮೊದಲು ಏನು, ದಾಸವಾಳದ ಹೂವು ದಳದ ಜೊತೆಗೆ ಅದಕ್ಕೆ ಯಾವುದೇ ಪರಿಮಳ ಇರೋದಿಲ್ಲ ದಾಸವಾಳದ ಹೂವಿಗೆ.
ಹ್ಮ್, ಹ್ಮ್. ಹ್ಮ್.
ಅದಕ್ಕೆ ನಾವೇನು ಮಾಡ್ತೀವಿ, ಸ್ವಲ್ಪ ನಮಗೆ ಏನು ಪರಿಮಳಕ್ಕೆ ಏಲಕ್ಕಿ ಹಾಕ್ಬೋದು.
ಹ್ಮ್. ಏಲಕ್ಕಿ.
ಏಲಕ್ಕಿನ ಒಂದು ಏಲಕ್ಕಿನ ಸಣ್ಣದಾಗಿ ಪುಡಿ ಮಾಡಿ ಕುಟ್ಟಿ ಅದಕ್ಕೆ ಹಾಕಿ ಒಂದು ಸೆಕೆಂಡ್ ಕುದಿಸುವಂಥದ್ದು.
ಹ್ಮ್. ಹ್ಮ್. ಹ್ಮ್.
ಅಪ್ ಈಗ ಈಗೇನು ಹಾಕಲಿಕ್ಕಿಲ್ಲ.
ಇದು ಸಕ್ಕರೆ ಏನು ಹಾಕ್ಲಿಕ್ಕಿಲ್ಲ.
ಈಗ ಲೋಟಕ್ಕೆ ನಮಗೆ ಒಂದು ಇದು ಕಲ್ಲು ಸಕ್ಕರೆನ ಉಪಯೋಗಿಸಬಹುದು, ಬೆಲ್ಲವನ್ನು ಅಥವಾ ಜೇನುತುಪ್ಪವನ್ನು ಉಪಯೋಗಿಸ್ಕೋಬೋದು. ಸೊ ಅದನ್ನು ನಾವು ಹೇಗೆ ಕುಡಿಬೇಕು ಅಂತಂದರೆ, ಮೈಗ್ರೇನ್ ಎಲ್ಲ ಹೋಗ್ಬೇಕಂದ್ರೆ ಗಾಜಿನ ಲೋಟಕ್ಕೆ ಹಾಕೋಬೇಕು.
ಸ್ಟೀಲಿದಲ್ಲ.
ಇಲ್ಲ ಬೇಡ, ಗಾಜಿನ ಲೋಟಕ್ಕೆ ಹಾಕೋಬೇಕು.
ಹ್ಮ್.
ಆ ಒಂದು ಏನು ನಾವು ಶೋಧಿಸ್ಕೊಂಡಿರ್ತೀವಲ್ಲ ಆ ನೀರು, ಕಷಾಯದ ಏನು ದಾಸವಾಳದ ನೀರು, ಆ ಗಾಜಿನ ಲೋಟಕ್ಕೆ ಹಾಕೊಂಡಾಗ ತುಂಬ ಕಡು ನೀಲಿ ಇರ್ತದೆ ಒಂಥರ.
ಹ್ಮ್, ಹೌದು. ಹಾ, ನೀರು. ಹ್ಮ್. ಹ್ಮ್.
ಅದಕ್ಕೆ ಒಂದೆರಡೇ ಎರಡು ಹನಿಯಷ್ಟು ನಿಂಬೆ ರಸನ ಹಾಕಬೇಕು.
ಅದಕ್ಕೆ ಸಹ ಲಿಂಬೆ ರಸ.
ನಿಂಬೆ ರಸ ಹಾಕಬೇಕು. ಆ ನಿಂಬೆ ರಸ ಹಾಕಿದ ತಕ್ಷಣ ಆ ಗಾಜಿನ ಲೋಟ ನೀವು ಅಬ್ಸರ್ವ್ ಮಾಡಬೇಕು. ಆ ಕಡು ಒಂಥರ ನೀಲಿ ಬಣ್ಣ ಇರ್ತದೆ, ಒಂಥರ ಆ್ಯಶ್ ಕಲರು, ಅದು ಇಮ್ಮಿಡಿಯೇಟಾಗಿ ಪಿಂಕ್ ಕಲರಾಗಿ ಟರ್ನ್ ಆಗ್ತದೆ.
ಹಾ, ಹಾ. ಹ್ಮ್. ಓ ಹೌದಾ?
ಹಾಂ, ನಿಮ್ಗೆ ಅದು ನೋಡ್ತಾನೆ ವಾವ್ ಅನಿಸುತ್ತೆ, ನಿಮ್ಗೆ ಅಲ್ಲೇ ಖುಷಿ ಆಗುತ್ತೆ.
ಹಾ, ಹಾ. ಹ್ಮ್.
ನೀವು ಅಲ್ಲಿ ಏನು ಸ್ಟ್ರೆಸ್ ಇದ್ದು ವಾವ್ ಅನಿಸುತ್ತೆ, ಅಲ್ಲಿ ನಿಮ್ಮ ಒತ್ತಡ ಡೌನ್ ಆಯಿತು, ಅಲ್ಲಿ ಒಂದು ಔಷಧಿ ಆಯಿತು ನಿಮಗೆ.
ಹ್ಮ್. ಹ್ಮ್. ಓ. ಅದನ್ನು ಕುಡಿಯದೆ, ಅದನ್ನು ನೋಡಿಯೇ.
ಕುಡಿಯದೇನೆ ನೋಡಿಯೇ ಅದಕ್ಕೆ ಗಾಜಿನ ಲೋಟ ಬೇಕು ಅಂತ ಹೇಳಿದ್ದು.
ಹಾ, ಬೇಕು. ಹ್ಮ್.
ಇದು ಒಂದು ಕಲರ್ ಥೆರಪಿ ಕೂಡ ಆಗ್ತದೆ. ಆಮೇಲೆ ಅದಕ್ಕೆ ಪರಿಮಳಕ್ಕೆ ಏಲಕ್ಕಿ ಹಾಕಿರ್ತೀರ, ರುಚಿಗೆ ನಿಂಬೆ ರಸ ಇರ್ತದೆ, ಆಮೇಲೆ ಸಿಹಿಗೆ ಜೇನು ಬೇಕಾದ್ರೂ ಹಾಕೋಬೋದು, ಕಲ್ಲು ಸಕ್ಕರೆ ಚೆನ್ನಾಗಿರ್ತದೆ.
ಚೆನ್ನಾಗಿರ್ತದೆ.
ಹಾಂ ಆಯಿತಾ.
ಹ್ಮ್.
ಒಂದು ನಿಮಗೆ ಮನಸ್ಸು ಖುಷಿಯಾಗಿ ಅದನ್ನು ಸಿಪ್ ಬೈ ಸಿಪ್ ಅದಕ್ಕೆ ಒಂದು ಬಾಲ್ಕನಿ ಅಥವಾ ನಾವು ತೋಟದಲ್ಲಿ ಎಲ್ಲೋ ಅಷ್ಟು ದೂರ ಹೋಗಿ ನಡ್ಕೊಂಡು ಹೋಗಿ ಕುಡಿಬೇಕು.
ಹ್ಮ್. ಕೂತಲ್ಲಿ ಅಲ್ಲ, ಸ್ವಲ್ಪ ಹೋಗಿ ಆಚೆ ಈಚೆ.
ಕೂತಲ್ಲೆಲ್ಲ ಒಂದಷ್ಟು ದೂರ ಹೋಗಬೇಕು, ಆ ಆಚೆ ಹೋಗಿ ಕೂತ್ಕೊಂಡು ಪ್ರಶಾಂತವಾಗಿ ಕುಡಿಬೇಕು.
ಹ್ಮ್, ಹ್ಮ್. ಹ್ಮ್.
ನಾವು ಔಟಿಂಗ್ ಅಂತ ಹೋಗ್ತೀವಿ, ಯಾಕೆ ಹೋಗ್ತೀವಿ ಅಲ್ವಾ?
ಹ್ಮ್.
ಈ ಸ್ಟ್ರೆಸ್ಸಿಂದ ಆಚೆ ಬರೋಣ ಅಂತ ಹೋಗ್ತೀವಿ.
ಹೌದು, ಬರೋಣ ಅಂತ.
ಇಲ್ಲೇ ನಾವು ಆ ವಾತಾವರಣನ ಕ್ರಿಯೇಟ್ ಮಾಡ್ಕೋಬೇಕು.
ಹ್ಮ್.
ಅಲ್ಲಿ ಹೋಗಿ ಹಿಂಗೆ ಕುಡಿದಾಗ ಅದ್ರ ಖುಷಿನೇ ಬೇರೆ ಆಗ್ತದೆ. ವಾವ್, ನಾನು ಇದನ್ನ ಕುಡಿದಿದ್ದೀನಿ ಅಂದಾಗ ನಮ್ಮ ಮೆಸೇಜ್ ಹೋಗ್ತದೆ ನನ್ನ ಒಂದು ಮೆದುಳಿಗೆ.
ಹ್ಮ್, ಹ್ಮ್. ಹಾ, ಹಾ, ಹಾ.
ಅದರಿಂದ ಅಲ್ಲೇ ಒಂದು ಇದಾಗಿ ಔಷಧಿ ಗುಣಗಳು ನಮ್ಮಲ್ಲಿ ಉತ್ಪತ್ತಿ ಆಗಕ್ಕೆ ಶುರುವಾಗತ್ತೆ, ರಿಜ್ಯುನೇಟ್ ಆಗುತ್ತೆ ನಮ್ಮ ಮನಸ್ಸೆಲ್ಲ.
ಹ್ಮ್.
ಹಾಗೆ ಇದು ಒಂದು ಮೈಗ್ರೇನ್ ಒಂದು ಅರ್ಧ ಪರ್ಸೆಂಟ್ ಕಡಿಮೆ ಆಯಿತು.
ಹ್ಮ್. ಇದು ಮೈಗ್ರೇನಿಗೂ ಆಗುತ್ತೆ, ಮತ್ತೆ ನೀವು ರಕ್ತದ ಒತ್ತಡ ಅಂತ ಹೇಳುದು.
ಹಾಂ, ರಕ್ತ ರಕ್ತಹೀನತೆಗೂ ಆಗ್ತದೆ.
ಹಾ, ರಕ್ತಹೀನತೆಗೆ.
ಅದರ ಜೊತೆಗೆ ನಾವು ಅದರಲ್ಲಿ ನಿಂಬೆ ರಸ, ಜೇನು ಬೆರೆಸಿರ್ತೀವಿ ಅಥವಾ ಕಲ್ಲು ಸಕ್ಕರೆ ಹಾಕಿರ್ತೀವಿ.
ಹೌದು.
ಅದೆಲ್ಲ ಏನು ಮಾಡ್ತದೆ ಅಂದರೆ, ಯಾರಿಗೆ ವೋಕಲ್ ಕಾರ್ಡ್ ಸ್ಟ್ರೆಂತ್ ಕಡಿಮೆ ಇರ್ತದೆ, ತುಂಬ ಆಯಾಸ ಆಗ್ತದೆ, ಅಷ್ಟು ಸ್ವಲ್ಪ ಹೊತ್ತು ಮಾತಾಡಿದ್ರೆ ಆಯಾಸ ಆಗ್ತದೆ, ಅವರಿಗೆಲ್ಲ ರಾಮಬಾಣವಾಗಿ ಕೆಲಸ ಮಾಡ್ತದೆ.
ಕಡಿಮೆ ಇರ್ತದೆ. ಓ, ಇದು ಹಾಗಾದ್ರೆ ನೀವು ಒಂದು ಮದ್ದು ಇದು ತುಂಬಾ ಇದಕ್ಕೆ ಯಾವ್ದು ರೋಗಗಳಿಗೆ ಉಪಯೋಗ ಆಗುತ್ತೆ.
ಹಾಂ, ಉಪಯೋಗ ಅದೇ get one buy two three free ಹಾಗೆ ವರ್ಕ್ ಆಗ್ತದೆ.
ಅದೇ ಆಗ ಹೇಳಿದ್ರಲ್ಲ. ಹ್ಮ್, ಹ್ಮ್.
ಹೀಗೆ ಈ ಥರ ಒಂದು ಉಪಯೋಗ ಉಂಟು. ಹಿಮೋಗ್ಲೋಬಿನ್ಗೆಲ್ಲ ಒಂದು ವಾರ ಸತತವಾಗಿ ತೊಗೊಂಡ್ರು ಅಂದರೆ ಅದರ ಕೌಂಟಿಂಗ್ಸು ಆಟೋಮೆಟಿಕ್ಕಾಗಿ ರೈಸ್ ಆಗ್ತದೆ.
ಒಂದು ವಾರ ತಗೊಳ್ಬೇಕು ಕಂಟಿನ್ಯೂಸ್ಲಿ, ಬೆಳಿಗ್ಗೆ ಬೆಳಿಗ್ಗೆ.
ಒಂದು ವಾರ ಕಂಟಿನ್ಯೂಸ್, ಹೌದು, ಬೆಳಿಗ್ಗೆ ಬೆಳಿಗ್ಗೆ. ಆಮೇಲೆ ಇದು ಬೆಳಿಗ್ಗೆ ಮಾತ್ರ ಅಂತಲ್ಲ, ನಾವು ಮಧ್ಯಾಹ್ನನೂ ತೊಗೊಳ್ಬೋದು.
ಹ್ಮ್. ಹ್ಮ್.
ಆಮೇಲೆ ಸಂಜೆ ಆಫೀಸಿಂದ ಬರ್ತೀವಿ, ಇನ್ನೇನು ಟೀ ಮಾಡ್ಕೊಳ್ಬೇಕು, ಅದ್ರ ಬದಲಾಗಿ ಇದನ್ನು ತಗೊಳ್ಳುವಂಥದ್ದು.
ಅದರ ಬದಲು ಇದನ್ನು ಮಾಡ್ಕೊಳ್ಬೇಕು.
ಆಮೇಲೆ ಕ್ವಾಂಟಿಟಿ ಲಿಮಿಟೇಷನ್ಸ್ ಇಲ್ಲ, ಒಂದು ಒಟ್ಟಿಗೆ ಒಂದು ಟೂ ಫಿಫ್ಟಿ ಎಮ್ ಎಲ್ ತೊಗೊಳ್ಬೋದು. ಹಾಗೆ two fifty M L two fifty M L ಇದೇ ಒಂದು ಏನು ದಾಸವಾಳದ ಇದರಲ್ಲಿ ದಿನದಲ್ಲಿ ನಮಗೆ ಬೇಕಾದಂಥ ನೀರಿನ ಅಂಶ ಏನು ಬೇಕು ಅದರಲ್ಲಿ ಕಾಲು ಭಾಗ, ಒಂದು ಕಾಲು ಭಾಗಕ್ಕಿಂತ ಜಾಸ್ತಿ ನೀರಿನ ಪೂರೈಕೆ ನಮ್ಮ ದೇಹಕ್ಕೆ ಆಗೋಯ್ತು.
ಹ್ಮ್. ಈಗ ಕೆಲಸಕ್ಕೆ ಹೋಗುವಂಥ ಮಹಿಳೆಯರು ಅವರಿಗೆಲ್ಲ ಗಡಿ ಗಡಿ ಮಾಡಿ ಕುಡಿಲಿಕ್ಕೆ ಆಗೋದಿಲ್ಲ.
ಆಗೋದಿಲ್ಲ, ಹೌದು.
ಅವರು ಒಮ್ಮೆ ಬೆಳಿಗ್ಗೆ ಹೋದರೆ ಸಂಜೆ ಬರ್ತಾರೆ.
ಹ್ಞೂ
ಅಂಥವ್ರು ಹೀಗೆ ಅದನ್ನು ಮಾಡಿ ಫ್ಲಾಸ್ಕಲ್ಲಿ ಹಾಕಿ ಎಲ್ಲ ಕೊಂಡೋಗ್ಬೋದಾ ಹೇಗೆ? ಅಲ್ಲ ಬಿಸಿ ಬಿಸಿ ಕುಡಿಬೇಕಾ ಹೇಗೆ?
ಹಾಂ, ಅದು ಒಂದು ಅಂತಂದರೆ ಔಷಧಿಗಳು ಒಂದು ಟೂ ತ್ರೀ ಅವರ್ಸ್ ಇರ್ತದೆ. ಈಗ ನಾವು ಏನು ಮಾಡ್ತೀವಿ, ಈಗ ಬೆಳಿಗ್ಗೆ ಒಂದು ಎದ್ದಾಗ ಒಂದು ಕುಡಿತೇವೆ, ಒಂದು ಆಫೀಸ್ ಬಂದಾಗ ಒಂದು ಹತ್ತು ಹನ್ನೊಂದು ಗಂಟೆ ಹಂಗೆ ಬೇಕು ಅನ್ನಿಸ್ತದೆ, ಅಲ್ಲಿವರೆಗೂ ತೊಂದರೆ ಇಲ್ಲ, ಅಲ್ಲಿವರೆಗೂ ಇಟ್ಕೊಳ್ಬೋದು.
ಹ್ಮ್ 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 ಹ್ಮ್
ಮತ್ತು ಸಂಜೆಗಂತ ಎಲ್ಲ ಮಾಡಿಟ್ಕೊಳ್ಳೋದ ಬೇಡ ಬೇಡ.
ಬೇಡ, ಬಂದೆ ಫ್ರೆಶ್ ಆಗಿ ಮಾಡ್ಕೊಳ್ಳಿ.
ಯಾಕೆ ಸಂಜೆಗೆ? ಹೌದು, ಸಂಜೆ ಹೋಗ್ತೀವಿ, ಏನೋ ನಾವು ಫ್ರೆಶ್ ಅಪ್ ಆಗೋಷ್ಟೊತ್ತಿಗೆ ಫಸ್ಟ್ ಅಲ್ಲಿ ಇಟ್ಬಿಟ್ಟು ಅದು ಆಗೋಷ್ಟೊತ್ತಿಗೆ ಅಲ್ಲಿ ಆಗ್ತಾ ಇರ್ತದೆ ಒಂದು ಕಡೆ, ಅದು ಫ್ರೆಶ್ ಫ್ರೆಶ್ ಆಗಿ ಕುಡಿದ್ರೆ ಚೆನ್ನಾಗಿರ್ತದೆ ಅಂತ.
ಹ್ಮ್ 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 ಈಗ ಜ್ವರಕ್ಕೆ ಹೇಳಿದ್ರಿ, ಇನ್ನೊಂದು ತಲೆನೋವಿಗೆ ಹೇಳಿದ್ರಿ, ಈಗ ಹೊಟ್ಟೆ ನೋವಿಗೆ ಏನಾದ್ರು, ಅದು ಸಹ ಮುಟ್ಟಿನ ಸಂದರ್ಭದಲ್ಲಿ ಎಲ್ಲ ಈ ಮಹಿಳೆಯರಿಗೆಲ್ಲ ತುಂಬ ಹೊಟ್ಟೆ ನೋವಿರ್ತದೆ.
ಹಾಂ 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 ಹ್ಞೂ ಹಾಂ
ಕೆಲವರು ಕೆಲ್ಸಕ್ಕೆ ಹೋಗುವವರು ಸಹ ರಜೆ ಹಾಕಿ ಮನೆಯಲ್ಲಿ ಕೂತ್ಕೊಳ್ತಾರೆ, ಯಾಕೆ ತಡಿಲಿಕ್ಕಾಗುದಿಲ್ಲ ಅಂತ.
ಹೌದು.
ಅಂಥವರಿಗೆ ಏನಾದ್ರೂ ಮದ್ದು ಇದೆಯಾ?
ಇದು ಎಲ್ಲದಕ್ಕೂ ಒಂದೇ ಕಾರಣ, ನಮ್ಮ ದಿನಚರಿಯ ಮೇಲೇ ಅವಲಂಬನೆ ಆಗ್ತದೆ. ಮತ್ತೆ ಒತ್ತಡನೇ ಅಲ್ಲಿಗೆ ಮೂಲ ಬರುವಂಥದ್ದು.
ಹ್ಮ್
ಒತ್ತಡ ಮುಕ್ತ ಜೀವನವನ್ನು ನಾವು ನಡೆಸಬೇಕು ಫಸ್ಟ್, ಮೊದಲನೇದಾಗಿ. ಆಮೇಲೆ ಅದು ನಾವು ಆಹಾರ ಕೊಟ್ಟರೆ ಅದು ಹಿಡಿತದೆ ನಮ್ಮ ದೇಹಕ್ಕೆ.
ಹಾ ಹಾ
ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಒತ್ತಡ ಇದ್ಕೊಂಡು ನಾವು ಏನೇ ಔಷಧಿ ಕೊಟ್ಟರು ಅದು ತಡೆಯೋದಿಲ್ಲ. ಸೊ ಹಾಗಾಗಿ ಮೊದಲು ಮೊಟ್ಟ ಮೊದಲನಾಗಿ ನಾವು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ಒತ್ತಡ ಮುಕ್ತ ಜೀವನಕ್ಕೆ. ಈಗ ಹೆಣ್ಣು ಮಕ್ಕಳಿನ ಮುಟ್ಟಿನ ಸಮಸ್ಯೆ ಅಥವಾ ಮೆನೋಪಾಸ್ ಸಮಸ್ಯೆಗಳಿಗೆ ಒಂದು ಮನೆಯಲ್ಲಿ ನಾವು ಮಾಡ್ಕೊಳ್ಬೇಕಾದಂಥ ಔಷಧಿಗಳು ಏನು ಅಂತಂತಂದರೆ, ಈಗ ಖಾಲಿ ಹೊಟ್ಟೆಯಲ್ಲಿ ಅದನ್ನು ಒಂದು ಲೋಟ ಉಗುರು ಬೆಚ್ಚಗಿನ ನೀರಿಗೆ ಅರಿಶಿನ ಹಾಕೊಳ್ಳುವಂಥದ್ದು.
ಹಾ ಹಾ
ಆ ಟೈಮಲ್ಲಿ ಏನಾಗ್ತದೆ, ನಮಗೆ ಯಥೇಚ್ಛಾದ ರಕ್ತಸ್ರಾವ ಆಗ್ತಿದ್ದ ಹಾಗೆ ನಮ್ಮಲ್ಲಿ ವೀಕ್ನೆಸ್ ಶುರು ಆಗ್ತದೆ. ಆ ವೀಕ್ನೆಸ್ ಶುರು ಆಗ್ತಿದ್ದಂಗೆ ನಮ್ಮಲ್ಲಿ ಬೇರೆ ಬೇರೆ ಕಾಯಿಲೆಗಳ ಒಂದಿದಕ್ಕೆ ಅದೆಲ್ಲ ಅನುವು ಮಾಡಿಕೊಡ್ತದೆ.
ಹ್ಮ್ ಹ್ಮ್
ಸೊ ಇದು ನಮಗೆ ಆ ಟೈಮಲ್ಲಿ ಆ್ಯಂಟಿಬಯೋಟಿಕ್ಸ್ ಬೇಕು ದೇಹಕ್ಕೆ.
ಹ್ಮ್ ಹ್ಮ್ ಹಾ ಹಾ
ಆಗ ನಮಗೆ ಅರಿಶಿನ ಅದು ಮದ್ದು. ಎಂಥ ಹೊಟ್ಟೆ ನೋವಿದ್ರೂ ಕೂಡ ತಕ್ಷಣಕ್ಕೆ ರಿಲೀಫ್ ಕೊಡ್ತದೆ ಅದು.
ಹ್ಮ್
ಉಗುರು ಬೆಚ್ಚಿನ ನೀರಿಗೆ ಒಂದು ಒಂದು ಅರ್ಧ ಸ್ಪೂನಷ್ಟು ಅರಿಶಿನದ ಪುಡಿಯನ್ನು, ಇಲ್ಲ ಇಲ್ಲ ಖಾಲಿ ನೀರಿಗೆ ಹಾಕಿ ಹಾಗೆ ಕುಡಿಯುವಂಥದ್ದು.
ಅರಿಶಿನ ಕುದಿಸ್ಬೇಕಾ? ಖಾಲಿ ತಣ್ಣೀರಿಗ?
ಇಲ್ಲ, ಉಗುರು ಬೆಚ್ಚಗಿನ ನೀರು ಅಥವಾ ಕುಡಿಯೋದಕ್ಕೆ ಇದಾಗುವಂತಹ ನೀರು ಇದ್ದರೆ ಸಾಕು, ಕುಡಿಯೋದಕ್ಕೆ ಸಾಧ್ಯ ಆಗಿರುವಂಥ ನೀರು.
ಉಗುರು ಬೆಚ್ಚಗಿನ ನೀರಿಗೆ. ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಸ್ವಲ್ಪ ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕಿಬಿಟ್ಟು ಹಾಗೆ ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯುವಂಥದ್ದು.
ಹ್ಮ್
ಹಾಗೆ ರಾತ್ರಿ ಮಲಗುವಾಗ ಹಾಂ ಅರಿಶಿನ ರಾತ್ರಿ ಮಲಗುವಾಗ ಬರೀ ಅರಿಶಿನದ ನೀರು ಬೇಡ, ಅದಕ್ಕೆ ಹಾಲು ಹಾಕಿ ಕುಡಿಯುವಂಥದ್ದು ಹಾಲಿನ ಜೊತೆಗೆ.
ಅದೇ ಅರಶಿನ ನೀರು. ಹ್ಮ್ ಅರಿಶಿನ ಹಾಕಿ ಕುಡಿಯೋದು.
ಹಾಂ, ಈಗ ಇಲ್ಲಾಂದರೆ ಹಾಲು ಮತ್ತು ಅರಿಶಿನದ ಪುಡಿ ಸ್ವಲ್ಪ ನೀರನ್ನು ಸೇರಿಸಿ ಕುದಿಸುವಂಥದ್ದು.
ಹ್ಮ್ ಹಾಂ
ಕುದಿಸಿ ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ ಹಾಕಿ ಕುಡಿದಾಗ ಅದು ಒಳ್ಳೆಯದು.
ಕಲ್ ಸಕ್ಕರೆ. ಹಾಂ ಹ್ಮ್ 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 ಹ್ಮ್
ತುಂಬ ನಮ್ಮಲ್ಲಿ ತುಂಬ ಫಾಸ್ಟಾಗಿ ಆ ಥರ ನೋವಿದ್ರೆಲ್ಲ ಕಡಿಮೆ ಆಗ್ತದೆ.
ಹ್ಮ್ ಹ್ಮ್
ಇದು ಒಂದು ಹೊಟ್ಟೆ ನೋವು ಆ ಥರ ಬರೋರಿಗೆ ಒಂದಾದರೆ, ಈಗ ಮೆನೋಪಾಸ್ ಟೈಮ್ಗೆ ಹೇಗೆ ಇದು ಮಾಡಬೇಕು, ಈಗ ಅದರಿಂದ ಏನಾಗ್ತದೆ, ಕೆಲವೊಮ್ಮೆ ಗರ್ಭಕೋಶದ ಕ್ಯಾನ್ಸರು ಅದೆಲ್ಲ ನಮಗೆ ಇದಾಗ್ತದೆ.
ಹ್ಮ್
ಹಾಂ, ಆ ಒಂದು ಇದಕ್ಕೇನು, ಈಗ ದಾಸವಾಳ ಇದೆ ಅಲ್ಲ, ಅದರಲ್ಲಿ ಬಿಳಿ ದಾಸವಾಳ ಸಿಕ್ಕರೆ ಇನ್ನೂ ಉತ್ತಮ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಹಾಗಂತ ಹೇಳಿ ಕೆಂಪು ದಾಸವಾಳ ಒಳ್ಳೇದಲ್ಲ ಅಂತಲ್ಲ, ಅದು ಇನ್ನಷ್ಟು ಸಿಕ್ಕರೆ ಒಳ್ಳೆಯದು.
ಹ್ಮ್
ಸಿಗಲಿಲ್ಲ ಅಂದರೆ ಕೆಂಪು ದಾಸವಾಳ ಹೂವನ್ನೇ ಹಾಗೆ ಜಗದು ತಿನ್ನುವಂಥದ್ದು.
ಹ್ಮ್ ಹ್ಮ್ ಹಾಗೆ
ಹಾಗೇನೆ ಖಾಲಿ ಹೊಟ್ಟೆನಲ್ಲಿ ಒಂದೆರಡು ಹೂವು, ಅದನ್ನು ಮಧ್ಯಾಹ್ನ ಬೆಳಿಗ್ಗೆ ಎರಡು, ಮಧ್ಯಾಹ್ನ ಎರಡು, ರಾತ್ರಿ ಎರಡು ಮಾತ್ರೆ ತೆಗೆದು ಜಗದು ಹಾಗೆ ನುಂಗಿ ನೀರು ಕುಡಿದ್ರೆ ಆಯಿತು.
ಹ್ಮ್ ಹ್ಮ್ ಮಾತ್ರೆ ತಗೊಂಡಾಗೆ. ಹ್ಮ್ ಹ್ಮ್ ಹ್ಮ್
ಅದು ತುಂಬ ಪರಿಣಾಮಕಾರಿಯಾಗಿ ನಮಗೆ ಇದಾಗ್ತದೆ.
ಸರಿ ಮೇಡಮ್, ಇನ್ನೂ ಸಹ ತುಂಬ ಪ್ರಶ್ನೆಗಳು ಕೇಳಲಿಕ್ಕಿತ್ತು, ಆದರೆ ಸಮಯದ ಅಭಾವದಿಂದ ಕೇಳಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳು. ಅಲ್ಲದೆ ನೀವು ಬಹಳಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದೀರಾ. ಈ ಕಾರ್ಯಕ್ರಮವನ್ನ ಕೇಳುತ್ತಿರುವ ಕೆಲವರಾದ್ರೂ ಇದರ ಪ್ರಯೋಗ ಮಾಡಬಹುದು ಅಂತ ಹೇಳ್ತಾ ಧನ್ಯವಾದಗಳು.
ಖಂಡಿತ ಮೇಡಮ್, ನಿಮಗೂ ಕೂಡ ಧನ್ಯವಾದಗಳು. ನನಗೆ ಈ ಒಂದು ಅವಕಾಶವನ್ನು ನೀವು ಕೊಟ್ಟಿದ್ದೀರಿ. ಈ ಏನು ಮನೆ ಮದ್ದು ಅಂತ ಇತ್ತು, ಅದನ್ನು ಒಂದು ಎಲ್ಲ ಮನೆ ಮನೆಗಳು ತಲುಪಿಸುವಂಥ ಒಂದು ಕಾರ್ಯವನ್ನು ಮಾಡ್ತಾ ಇದ್ದೀರಿ.
ಹ್ಮ್
ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ಇದುವರೆಗೆ ನಾಟಿಮದ್ದುಗಳ ಕುರಿತಾಗಿ ಮಾಹಿತಿಗಳನ್ನು ಹಂಚಿಕೊಂಡವರು ವಾಣಿ ಮಂಜುನಾಥ್. ಇವರನ್ನು ಮಾತನಾಡಿಸಿದವರು rashmi ಜೆ ರೈ.
ಇದು ಇಂದಿನ Vanitha Vani. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದಲ್ಲಿ. ನಮಸ್ಕಾರ.